ಇಷ್ಟು ರೆಡಿ ಮಾಡ್ಕೊಂಡು ನಾವು ಯಾವುದೇ ಊರಿಗೆ ಹೋದ್ರು ನಮ್ಮ ಕರ್ನಾಟಕದ ಊಟ ಮನೆ ಊಟ ಮಾಡ್ದಂಗೆ ಇರುತ್ತೆ.
ಹ್ಞೂ ತಿಂದಂಗ.
ಹೌದು, ಇಲ್ಲಾಂದ್ರೆ ಅವಲಕ್ಕಿ ಮಿಕ್ಸ್ ಮಾಡಿರೋ ಇದು ಎಲ್ಲ ಇನ್ಸ್ಟೆಂಟ್ ಆಗಿ ರೆಡಿ ಆಗಿರುವಂತ ಪುಡಿ ಮಾಡಿ ತಗೋಬಹುದು ಅವಲಕ್ಕಿನ.
ಹ್ಞೂ ಅಷ್ಟೆ. ಹ್ಞೂ
ಇದನ್ನ ಇದು ತಗೊಂಡ್ರೆ ನೀವು ಬರೀ ಅವಲಕ್ಕಿಗೆ ಬಿಸಿ ನೀರು ಹಾಕೊಂಡು ಕಲ್ಸ್ಕೊಂಡು ತಿನ್ಬೇಕಷ್ಟೇ.
ಅಷ್ಟೆ. ಇವನ್ ತಣ್ಣೀರು ಹಾಕ್ಬೋದು, ಏನು ತೊಂದರೆ ಇಲ್ಲ.
ಗೊಜ್ಜು ಅವಲಕ್ಕಿ ಮಾಡ್ತೀನಿ ಅಂದ್ರಲ್ಲ, ಅದು ಗೊಜ್ಜು ಅವಲಕ್ಕಿ ಪೌಡ್ರು ರೆಡಿಮೇಡ್ ಸಿಗುತ್ತಾ ಅಥವಾ ನೀವೇ ಅದನ್ನು ನೀವೇ ಮಾಡ್ತೀರಾ?
ಹ್ಞೂ ಫ್ರೆಶ್ ಆಗಿ ಪೌಡರ್ ಮಾಡಿಕೊಂಡು ಫುಲ್ ಎಲ್ಲ ಇವನ್ ಝೀರೋಯಿಂದನೇ ಅದು ಫ್ರೆಶ್ ಆಗಿ ನಾನು ಏನು ತರಲ್ಲ ಆಚೆ ಕಡೆಯಿಂದ.
ಹ್ಮ್
ಇವನ್ ಅದಕ್ಕೆ ಒಂದು ಪೌಡರ್ ಬರುತ್ತೆ, ಸಾಂಬಾರು ಪುಡಿ ಥರ, ಈಗ ರಸಂ ಪುಡಿ ಮಾಡ್ತೀವಲ್ವ ಆ ಥರ ಅದನ್ನು ಪುಡಿ ಮಾಡಿಕೊಂಡೆ ಮಾಡ್ತೀನಿ.
ಹ್ಮ್ ನೀವೇ ಮನೇಲೇ ಮಾಡ್ತೀರಾ?
ಹ್ಞೂ ಖಂಡಿತ ಮಾಡಿಕೊಡ್ತೀನಿ
ಸೊ ಇವತ್ತು ಮಾಡ್ತೀರಾ ಅದನ್ನ ಗೊಜ್ಜು ಅವಲಕ್ಕಿ ಪುಡಿ? ಅದನ್ನ ಕೊಡೋರ್ಗೂ ಸೇಲ್ ಮಾಡ್ತೀರಾ
ಅದನ್ನು. ಆಲ್ಮೋಸ್ಟ್ ಅದನ್ನೇ ಯು ಎಸ್ಗಂತೂ ತುಂಬ ಜನ ಅದನ್ನು ಕಳ ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಹಂಗೆ ತರ್ಸ್ಕೊತಾ ಇದ್ದಾರೆ.
ಗೊಜ್ಜು ಅವಲಕ್ಕಿ ಪುಡಿ?
ಇಲ್ಲಿನೂ ಅಷ್ಟೇ. ಅದು ಏನಂದರೆ ಇನ್ಸ್ಟೆಂಟು.
ಹ್ಮ್ ಹ್ಮ್
ಈಗ ಬ್ಯಾಚುಲರ್ಸ್ ತುಂಬ ಹೆಲ್ಪ್ ಆಗಿಬಿಡುತ್ತೆ. ಹತ್ತೇ ನಿಮಿಷ ಅದಕ್ಕೆ ರೆಡಿ.
ಬನ್ನಿ ಮತ್ತೆ ಹಾಗಾದ್ರೆ ನೋಡೋಣ, ಶುರು ಮಾಡೋಣ.
ಇದು ಶುರು ಮಾಡಿಬಿಡೋಣ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ.
ಸೊ ಗೊಜ್ಜು ಅವಲಕ್ಕಿ ಪುಡಿ ಇವರು ಇವಾಗ ಮಾಡ್ತಿರೋದು ನಮಗೆ ತಿನ್ನಕ್ಕೆ, ಜೊತೆಗೆ ಇದು ಬೇಕಂದವ್ರಿಗೆ ಗೊಜ್ಜು ಅವಲಕ್ಕಿ ಪುಡಿ ಸೇಲು ಮಾಡ್ತೀರಾ?
ಹ್ಞೂ ಹ್ಞೂ ಖಂಡಿತ ಮಾಡಿಕೊಡ್ತೀನಿ.
ಓಕೆ. ಹ್ಮ್
ಸೊ ಇವಾಗ ಒಂದ್ಸತಿ ಹೇಳ್ಬಿಡ್ತೀನಿ. ಇದು ಒಂದು ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ.
ಹ್ಮ್
ಅದರಲ್ಲಿ ಅರ್ಧ ಉದ್ದಿನಬೇಳೆ, ಉದ್ದಿನ ಉದ್ದಿನಬೇಳೆ.
ಓ, ಕಡಲೆಬೇಳೆಗೆ ಅರ್ಧ ಉದ್ದಿನಬೇಳೆ. ಹ್ಮ್
ಸೊ ಇದು ಇದಕ್ಕೆ ಒಂದು ಮುಕ್ಕಾಲು ಧನಿಯಾ, ಕೊತ್ತಂಬರಿ ಬೀಜ.
ಹ್ಮ್
ಇವನ್ ಅರ್ಧ ಆದರೂ ಸಾಕಾಗುತ್ತೆ, ಸ್ವಲ್ಪ ಒಂದು ಸ್ಪೂನ್ ಜಾಸ್ತಿ ಇದೆ ಅಷ್ಟೇ ಕೊತ್ತಂಬರಿ ಬೀಜ.
ಹ್ಮ್
ಎಳ್ಳು ಎಳ್ಳು ಇದು ಗೊಜ್ಜವಲಕ್ಕಿಗೆ ಎಳ್ಳು ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಈಗ ನಾವು ಎಳ್ಳು ಹಾಕಿದ್ರೇ ಟೇಸ್ಟು ಚೆನ್ನಾಗಿ ಬರೋದು. ಸೊ ಎಳ್ಳು ಒಂದು ಅರ್ಧ ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಸೊ ಇದು ಕಪ್ಪೆಳ್ಳು, ಸುಮ್ಮನೆ ಇದು ಲಾಸ್ಟಲ್ಲಿ ಹಾಕೊಳ್ಳೋಕ್ಕೆ ಒಗ್ಗರಣೆಗೆ ಕಪ್ಪೆಳ್ಳು. ಇದು ಸ್ವಲ್ಪ ಒಂದು ಎರಡು ಸ್ಪೂನು. ಮತ್ತು ಇದು ಒಗ್ಗರಣೆಗೆ ಜೀರಿಗೆನೂ ಅಷ್ಟೇ ಎರಡು ಸ್ಪೂನ್ ಸಾಕು. ಇದು ಎರಡು ಸ್ಪೂನು. ಮತ್ತು ಕೊಬ್ಬರಿ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ಇಟ್ಕೊಂಡಿದ್ದೀನಿ. ಇದು ಅರಿಶಿನ ಮನೇಲೆ ನಾನೇ ಫ್ರೆಶ್ ಆಗಿ ಪೌಡರ್ ಮಾಡಿ ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅರಿಶಿನ.
ಹ್ಮ್ ಹ್ಮ್
ಅರಿಶಿನ ಏನಂದ್ರೆ ಊರಿಂದನೇ ತಂದಿರೋದು, ನಮ್ಮ ತೋಟದ್ದೇನೆ.
ಓಕೆ. ಹ್ಮ್
ಮತ್ತು ಇಂಗು, ಇದು ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ಗುಂಟೂರು ಮತ್ತು ಬ್ಯಾಡಗಿ. ಗುಂಟೂರು ಒಂದು ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಬ್ಯಾಡಗಿ ಒಂದು ಅರವತ್ತು ಗ್ರಾಮ್ ಬರುತ್ತೆ. ಸ್ವಲ್ಪ ಜಾಸ್ತಿ ಏನಕ್ಕಂದ್ರೆ ಕಲರ್ ಚೆನ್ನಾಗಿ ಬರುತ್ತೆ ಬ್ಯಾಡಗಿ ಹಾಕಿದ್ರೆ. ಹುಣಸೆಹಣ್ಣು ಒಂದು ನೂರು ಗ್ರಾಮ್ ಅಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಮತ್ತು ನೋಡಿ ಇದು ಒಗ್ಗರಣೆಗೆ, ಒಗ್ಗರಣೆಗೆ ಲಾಸ್ಟಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಇದೆ. ಇದು ಒಂದು ಕೆ ಜಿಯಷ್ಟು ನಾನು ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ಇದು. ಈಗ ನಾವು ಚಿತ್ರಾನ್ನ ಎಲ್ಲ ಮಾಡ್ತೀವಲ್ವ, ನೋಡಿ ಕಾಣಿಸ್ತಾ ಇದೆಯಲ್ಲ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ.
ಹ್ಮ್
ಸೊ ಇದು ದಪ್ಪ ಅವಲಕ್ಕಿ.
ದಪ್ಪ ಅವಲಕ್ಕಿನೂ ಅಂತಾರೆ.
ಕರಿಬೇವು ಕರಿಬೇವು ಇನ್ಸ್ಟೆಂಟಾಗಿ ನೋಡಿ ತೊಳೆದು ಒಣಗಿಸಿಟ್ಕೊಂಡ್ಬಿಡ್ತೀನಿ. ಸೊ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ.
ಹಾಂ.
ಸ್ವಲ್ಪ ಎಣ್ಣೆ ಹಾಕ್ತೀನಿ, ಪುಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇವಾಗ ಒಂದೊಂದನ್ನು ನಾನು ಏನೇನು ಹಾಕ್ತೀನಿ ಅಂತ ಹೇಳ್ಬಿಡ್ತೀನಿ.
ಹ್ಮ್ ಇದು ಎಷ್ಟು ದಿನಕ್ಕಾಗತ್ತೆ? ಎಷ್ಟು ಒಂದು ಒಂದು ಕೆ ಜಿ ಅವಲಕ್ಕಿಗೆ ಅಥವಾ?
ಒಂದು ಕೆ ಜಿ ಅವಲಕ್ಕಿ ಇಟ್ಕೊಂಡಿದ್ದೀನಿ. ಇದು ಪುಡಿ ಒಂದು ಕೆ ಜಿಗೆ ಆಗುತ್ತೆ.
ಹ್ಮ್
ಉಳ್ಕೊಂಡ್ರೆ ಸ್ವಲ್ಪ ನಾವು ಅದನ್ನು ವೇಸ್ಟ್ ಏನಾಗಲ್ಲ, ಎತ್ತಿಟ್ಕೋಬೋದು, ಮತ್ತೆ ಯೂಸ್ ಮಾಡ್ಕೋಬೋದು ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದೀನಿ.
ಹ್ಮ್ ಓಕೆ.
ಯಾಕಂದರೆ ಪುಡಿ ನಿಮಗೆ ಇವನ್ ನಾವು ಸಾಂಬಾರು ಪುಡಿ, ರಸಂ ಪುಡಿ ಎಲ್ಲ ಇಟ್ಕೋತೀವಲ್ವ, ಅದೇ ಥರ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು ಇದನ್ನು. ಇವನ್ ಅವಲಕ್ಕಿ ಅದನ್ನು ರೆಡಿ ಮಾಡ್ತೀನಲ್ವ, ಅದನ್ನು ಒಂದು ಒಂದು ಟೂ ಮಂತ್ಸ್ ಆರಾಮಾಗಿ ಇಟ್ಕೋಬೋದು.
ಓಹೋ.
ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರು ಈಚೆ ಕಡೆನೇ ಇಡ್ಬೋದು. ಈಗ ನಾವು ಮೇಯ್ನಾಗಿ ಇದು ಏನಕ್ಕಂದರೆ ಟ್ರಾವೆಲ್ ಮಾಡೋರಿಗೆ ಆಗಲಿ, ಮತ್ತು ಮಕ್ಕಳಿಗೆ ಬೇಗ ಏನು ಟಿಫನ್ನು ಬೇರೆ ಏನೋ ಜಂಕ್ ಫುಡ್ ಅದು ಇದು ಕೊಡೋ ಬದಲು ಇದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಐದು ನಿಮಿಷದಲ್ಲಿ ಮಕ್ಕಳು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ತಿಂಡಿ ರೆಡಿ ಆಗಿಬಿಡುತ್ತೆ.
ಹ್ಮ್ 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 ವಾವ್. ಹಾಂ, ಹಾಕಿ.
ಬೇಡ ಕಡಲೆಬೇಳೆ ಹಾಕ್ತಾ ಇದ್ದೀನಿ ಇವಾಗ.
ಹಾಂ.
ಸ್ವಲ್ಪ ನೋಡಿ ಕಡಲೆಬೇಳೆ ಸ್ವಲ್ಪ ಒಂಚೂರು ಬಿಸಿ ಆಗಬೇಕು ಫಸ್ಟು. ಕಡಲೆ, ಯಾಕಂದರೆ ಕಡಲೆಬೇಳೆ ದಪ್ಪ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಬೆಚ್ಚಗೆ ಆದ ತಕ್ಷಣ ಒಂದೊಂದು ಒಂದೊಂದು ಹಾಕೊಂತ ಹೋಗ್ಬೇಕು. ಸೊ ನೋಡಿ, ಸ್ವಲ್ಪ ಇದು ಬಿಸಿ ಆಗಿದೆಯಲ್ವಾ, ಈ ಬಿಸಿ ಆಗ್ತಾ ಇದ್ದಂಗೆನೆ ಇವಾಗ ನೋಡಿ ಇದು ಉದ್ದಿನ ಕಾಳು ಕಾಳು ಅಥವಾ ಬೇಳೆ ಯಾವುದಾದ್ರೂ ಹಾಕೋಬೋದು. ಇದು ಅರ್ಧ ಕಪ್ ಸೇರಿಸ್ಕೊಂಡಿರೋದು. ಮತ್ತೆ ಫ್ಲೇಮ್ ಅಷ್ಟೇ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ಒಂದು ನಾವು ಪುಡಿ ಈ ಥರ ಮಾಡ್ಬೇಕಂದಾಗ ಮಸಾಲೆ ಐಟಮ್ಸು ಪೇಷನ್ಸ್ ತುಂಬಬೇಕು ಸವಿತಾ.
ಅಲ್ಲ
ನನಗೆ ಅದೇ ಅಂತಾರೆ ಎಲ್ಲರೂ, ಶಿಲ್ಪ ನಿನ್ನಷ್ಟು ಪೇಷನ್ಸ್ ನಮಗಿಲ್ಲ ನಮಗಿಲ್ಲ ಅಂತ. ಅದೇನಂದ್ರೆ ತುಂಬಾ ಇಷ್ಟಪಡ್ತಾ ಇದ್ದೀನಿ ಅಡುಗೆನ, ಹಂಗಾಗಿ ಅದು ಬಂದ್ಬಿಟ್ಟಿದೆ. ಏನಂದ್ರೆ ಇವಾಗ ನಾವ್ ಇದೀವಲ್ವಾ, ನೇಬರ್ಸ್ ಆಗಲಿ ನಮ್ಮ ಮೇಲ್ಗಡೆ ಮನೆ ತುಂಬಾ ಚೆನ್ನಾಗಿ, ಹೆಂಗಂದ್ರೆ ಗೊತ್ತಾಗ್ತ ನಾನು ಬೆಂಗಳೂರಲ್ಲಿ ಇದ್ದೀನಿ ಅಂತ ಅನ್ನಿಸ್ತಾನೆ ಇಲ್ಲ ಸವಿತಾ, ಆ ಥರ ಸಿಕ್ಬಿಟ್ಟಿದ್ದಾರೆ. ಏನ್ ಗೊತ್ತಾ, ಒಂದೇನೋ ಒಂದು ಖಾಲಿ ಆಗಿರುತ್ತೆ, ಒಂದ್ ಕಡಲೆಬೇಳೆ ಇರಲ್ಲ, ಆಂಟಿ ಕಡಲೆಬೇಳೆ ಬೇಕು ಅಂತೀನಿ, ಅವ್ರು ಶಿಲ್ಪ ಒಂದ್ ಟೊಮೆಟೊ ಇರಲ್ಲ, ಆ ತರ ನಮ್
ಆಮೇಲೆ ಎಲ್ರು ನಾವ್ ಹೆಂಗ್ ಇರ್ತೀವಿ ಅವ್ರ ಜೊತೆಗೆ ಹಂಗಾಗತ್ತೆ.
ಅದೊಂದು ಅದೃಷ್ಟ ಮಾಡ್ಬಿಟ್ಟಿದೀನಿ ಅನ್ಸುತ್ತೆ. ಸೊ ಈಗ ನೋಡಿ ಇದು ಆಗ್ತಾ ಇದೆಯಲ್ವಾ, ಆಮೇಲೆ ಸ್ವಲ್ಪ ನೋಡಿ ಮೆಂತ್ಯನ ಜಾಸ್ತಿ ಹಾಕ್ಬಾರ್ದು, ಕಹಿ ಬರುತ್ತಲ್ವಾ, ಒಂದ್ ಸ್ಪೂನ್ ಒಂದ್ ಸ್ಪೂನ್ ಅಷ್ಟು ಮೆಂತ್ಯ ಹಾಕೊಂಡಿದ್ದೀನಿ.
ನಿಮ್ಮ ಮುಖದಲ್ಲಿ ಖುಷಿ ಕಾಣ್ತಾ ಇರುತ್ತೆ ಅಡಿಗೆ ಮಾಡುವಾಗ.
ಸ್ವಲ್ಪ ಟೆನ್ಷನ್ ಮಾಡ್ಕೊಂತೀನಿ ಅದ್ ಬಿಟ್ಟರೆ. ಏನಂದ್ರೆ ಜೀವನನ ತುಂಬಾ ನೋಡ್ಬಿಟ್ಟು ಬಂದಿದ್ವಿ ಸವಿತಾ ಅಷ್ಟೇ. ಅದು ಖುಷಿ ಅನ್ನೋಕ್ಕಿಂತ ಜೀವನನ ಪಾಠ ಕಲ್ಸುತ್ತಂತೆ ಅಲ್ವಾ. ಸೊ ಅದು ಕಲಿತಾ ಕಲಿತಾ ನಮಗೊಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗುತ್ತೆ. ನಾವು ಬೆಳೆದಿದ್ದೇ ಆಗ್ಲಿ ಬಂದಿದ್ದೇ ಆಗ್ಲಿ ಪ್ರತಿಯೊಂದೂ ಒಂದೊಂದು ಪಾಠ ಹೇಳ್ಕೊಟ್ಬಿಟ್ಟಿದೆ. ನನಗಂತೂ ತುಂಬಾ ಕಲ್ತ್ಬಿಟ್ಟಿದೀನಿ ಪಾಠನ. ನನ್ನ ಅಕ್ಕನೂ ಅಷ್ಟೇ, ಅವಳು ಒಂಥರ ದೇವ್ರ ತರ ನಮ್ಗೆ. ನಾನು ನಿಜವಾಗ್ಲೂ ಈ ತರ ಇರ್ಲಿಲ್ಲ, ನನ್ನ ತುಂಬಾ ಅಪೋಸಿಟ್. ಅಮ್ಮನಿಗೆ ಎಷ್ಟೋ ದಿನ ಗೊತ್ತಿಲ್ಲ, ಕಣ್ಣಲ್ಲಿ ಎಷ್ಟೋ ದಿನ ಕಣ್ಣೀರ್ ಬರ್ತಿದ್ದೀನಿ ಅಂದ್ರೆ ಅದು ಒಂದ್ ಲೈಫು. ಅಂದ್ರೆ ಹಠ, ತುಂಬಾ ಹಠ ಮಾಡಿದೆ. ಹೇಗಿತ್ತು ಅಂದ್ರೆ ನನ್ಗೆ ಬೇಕು ಅಂದ್ರೆ ಬೇಕು, ನಂಗೆ ಏನಾದ್ರೂ ಟೇ ಚೆನ್ನಾಗಿರೋದು ಅಡಿಗೆ ಬೇಕು ಅಂದ್ರೆ ಅದೇ ಬೇಕು, ಸ್ಕೂಲಿಂದ ಬರೋ ತನಕ ನಂಗೆ ರೆಡಿ ಮಾಡಿರ್ಬೇಕು. ಮಾಡ್ಕೊಡ್ಲಿಲ್ಲ ಅಂದ್ರೆ ಅಮ್ಮನಿಗೆ ಎಷ್ಟು ಹಿಂಸೆ ಕೊಡ್ತಿದೆ ಅಂದ್ರೆ ಅವ್ರಿಗೆ ಅಳೋದೊಂದು ಹತ್ತು ಬಿಟ್ಟಿದ್ದಾರೆ ಎಷ್ಟೊಂದ್ ಸರಿ. ಅಂದ್ರೆ ನಂದು ಅಷ್ಟು ಟಾರ್ಚರ್ನ ತಡ್ಕೊಳಕ್ಕಾಗದೆ ಟೆಂತ್ ತನಕ ನನಗೆ ಅಷ್ಟು ಬುದ್ಧಿನೇ ಬಂದಿಲ್ಲ ಸವಿತಾ, ಆ ತರ ಇದ್ದೆ. ಹಂಗಿದ್ದವಳು ಫುಲ್ ಚೆ ಅಪೋಸಿಟ್ ಆಗ್ಬಿಟ್ಟೆ ಇವಾಗ. ಇದಾಗ್ತಾ ಇದೆಯಲ್ವಾ, ಇವಾಗ ಧನಿಯಾ ಹಾಕೋಬೇಕು. ಯಾಕಂದ್ರೆ ಧನಿಯಾ ಲಾಸ್ಟ್ ತುಂಬಾ ಫಸ್ಟೇ ಹಾಕೊಂಡ್ಬಿಟ್ರೆ ಬೇಗ ಹಸಿದೋಗುತ್ತೆ ಇದು. ಈಗ ಇದಾದ್ಮೇಲೆ ನೋಡಿ ಧನಿಯಾ ಹಾಕಿದ್ದೀನಿ, ಕೊತ್ತಂಬರಿ ಬೀಜ ಇದು ಹಾಕೊಂಡು ಇದು ಒಂದು ನಿಮಿಷ ಇದು ಫ್ರೈ ಆಗ್ತಾ ಇರುತ್ತೆ. ಆಮೇಲೆ ಮೆಣಸು ಹಾಕ್ತೀನಿ. ಮೆಣಸು ಒಂದ್ ಎರಡು ಸ್ಪೂನ್ ಸಾಕು ಆ ಫ್ಲೇವರ್ಗೆ. ಮತ್ತೆ ಮೆಣಸು ಜಾಸ್ತಿ ಹಾಕಿದ್ರೆ ಈ ಅಸಿಡಿಟಿ ಆಗೋದು ಈ ತರ ಆಗುತ್ತೆ. ಹಾಗಾಗಿ ಮೆಣಸು ಎರಡೇ ಸ್ಪೂನ್ ಸಾಕಾಗತ್ತೆ. ನೋಡಿ ಈಗ ಮೆಣಸು ಹಾಕಿದ್ದೀನಿ. ಮೆಣಸು ಹಾಕಿದ್ಮೇಲೆ ಜೀರಿಗೆ ನೋಡಿ, ಜೀರಿಗೆ ಅದು ಅಷ್ಟೇ ಎರಡು ಸ್ಪೂನ್ ಜೀರಿಗೆ. ಸ್ವಲ್ಪ ಇದು ನೋಡಿ ಈ ತರ ಫ್ರೈ ಆಗ್ತಾ ಇರ್ಬೇಕು, ಚೆನ್ನಾಗಿ ಇದು ಕಲರ್ ಚೇಂಜ್ ಆಗ್ತಾ ಇದೆಯಲ್ವಾ. ಅಷ್ಟು ನಾನು ಎಷ್ಟು ಏಟ್ಗಳು ತಿಂದಿದ್ದೀನಿ ಅಂದ್ರೆ ಅದು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋಕೆ ಆಗಲ್ಲ. ಈಗ ತುಂಬಾ ಅನ್ಸುತ್ತೆ, ಅಯ್ಯೋ ನಮ್ಮ ಅಮ್ಮನಿಗೆ ಎಷ್ಟೊಂದು ಹಿಂಸೆ ಕೊಟ್ಬಿಟ್ನ. ಯಾಕಂದ್ರೆ ನೋಡಿ ಅದು ಒಂದು ಏಜ್ ದಾಟದ್ಮೇಲೆ ತುಂಬಾ ತುಂಬ ಫೀಲ್ ಆಗುತ್ತೆ.
ಹ್ಮ್ ಹ್ಮ್
ಸಫರ್ ಮಾಡಿ ನಾನಂತೂ ಎಷ್ಟೊಂದು ಸತಿ ಸಫರ್ ಮಾಡ್ತೀನಿ. ಬಟ್ ಅದಕ್ಕೆ ಈಗ ಹೋದಾಗೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತೀನಿ. ನಾ ಏನೇನು ಕೆಲಸ ಇರುತ್ತೆ ಎಲ್ಲ ಮಾಡ್ಕೊಡ್ತೀನಿ ಹೋದಾಗೆಲ್ಲ.
ಹ್ಮ್
ಅದು ತಾಯಂದ್ರಿಗೆ ಅದು ಏನೋ ಅಂತಾರಲ್ವ, ನಾವು ಎಷ್ಟು ದಿನ ಇದ್ರು ಮಕ್ಕಳು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಸವಿತಾ.
ಹ್ಮ್ ಹ್ಮ್ ಹ್ಮ್
ಈಗ ಮೂರು ದಿನ ಹೋಗ್ತೀನಲ್ವಾ, ಮೂರೇ ದಿನನಾ, ಹಾಂ ಮೂರೇ ದಿನನಾ, ಇನ್ನೆರಡು ದಿನ ಇರು, ಇನ್ನೆರಡು ದಿನ ಇರು ಅಂತಾರೆ.
ಹ್ಮ್
ಇದಕ್ಕೆ ಕೊಬ್ಬರಿ ಸೇರಿಸ್ತೀನಿ ಇವಾಗ. ಒಂದು ಇದೇ ಕಪ್ಪಲ್ಲೇ ಒಂದು ಅರ್ಧ ಕಪ್ಪಷ್ಟು ಪುಡಿ ಇಟ್ಟು ಇದು ಕೊಬ್ಬರಿ ಇಟ್ಕೊಂಡಿದ್ದೀನಿ.
ಹ್ಮ್
ಇದಾದಮೇಲೆ ನೋಡಿ ಎಳ್ಳು, ಎಳ್ಳು ಲಾಸ್ಟಲ್ಲಿ ಸೇರಿಸ್ಕೋಬೇಕು, ಯಾಕೆಂದರೆ ಎಳ್ಳೇನು ನಿಮಗೆ ಸೀದೋಗುತ್ತಲ್ವಾ ಲಾಸ್ಟಲ್ಲಿ ಎಳ್ಳು.
ಹ್ಮ್ ಹ್ಮ್
ನೋಡಿ ಇದು ಅರ್ಧ ಕಪ್ಪಷ್ಟು ಎಳ್ಳಿದೆ ನೋಡಿ. ಪುಡಿ ನಿಮಗೆ ಜಾಸ್ತಿ ಬರುತ್ತೆ ಅಲ್ವಾ, ಇದು ಮಾಡಿಟ್ಕೊಂಡ್ರೆ ಇವನ್ ಅವಲಕ್ಕಿ ನೀವು ಬೇಕು ಅಂದರೆ ಫ್ರೆಶ್ ಆಗಿ ಮಾಡ್ಕೋಬೋದು.
ವಾವ್, ಪರಿಮಳ ತುಂಬ ಚೆನ್ನಾಗಿದೆ ಇದು.
ಹ್ಞೂ ತುಂಬ ಇಷ್ಟ ಇದು ನನ್ನ ಮಗನಿಗೆ ಆಗಲಿ, ಇವನ್ ನಮ್ಮ ಅಣ್ಣನ ಮಗಳಿಗೆ.
ಹ್ಮ್
ಆಂಟಿ ಗೊಜ್ಜವಲಕ್ಕಿ ಮಾಡಿದ್ದೀರಾ ಮಾಡಿದ್ದೀರಾ ಅಂತ ಕೇಳ್ತಾನೆ ಇರ್ತಾಳೆ.
ಸಿಹಿ ಸಿಹಿ ಹುಳಿ ಹುಳಿ ಎಲ್ಲ ಇರುತ್ತಲ್ಲ.
ಅಷ್ಟೊಂದು ಹುಳಿ ಇರುತ್ತಲ್ವಾ. ಇವಾಗ ಆಗಿದೆ ಇದು. ಇದು ಸಪ್ ತೆಗೆದು ಇಟ್ಬಿಡ್ತೀನಿ ನೋಡಿ ಇವಾಗ.
ಓ, ಇಷ್ಟಾದ್ರೆ ಆಯ್ತಾ?
ಹಾಂ ನೋಡಿ, ಇಲ್ಲ ಕಲರ್ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆಯಲ್ವಾ. ಸ್ವಲ್ಪ ಎಣ್ಣೆ ಎಣ್ಣೆ ಹಾಕೊಂಡು ಹುರಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಇದು ಒಂದು ಮೆಥಡು, ಇನ್ನೂ ಇದೆ ಎರಡು ಮೂರು ಇದೆ ಫ್ರೈ ಮಾಡೋದು.
ಹ್ಮ್ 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 ಹ್ಮ್
ಅದಾದಮೇಲೆ ಮತ್ತೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡು ನೋಡಿ ಇಲ್ಲಿ ಇದೆರಡು ಇದು ಬ್ಯಾಡಿಗೆ ಇಟ್ಟಿದ್ದೀನಲ್ವಾ, ಮತ್ತು ಗುಂಟೂರು ಇದು ಖಾರಕ್ಕೆ.
ಹ್ಮ್ ಓಕೆ, ಇದನ್ನು ಎಣ್ಣೆಲಿ ಹುರಿಬೇಕು.
ಎಣ್ಣೆಲಿ ಈಗ ನಾವು ಮೆಣಸಿನ್ಕಾಯಿನ ಒಣಮೆಣ್ಸಿನ್ಕಾಯಿ ನಾವು ಎಣ್ಣೆಲಿ ಹುರಿತಾ ಇದ್ದು ಹುರಿದಾಗ ನಮಗೆ ಆ ಘಾಟ್ ಬರಲ್ಲ. ಇಲ್ಲಾಂದರೆ ಈಗ ಮನೆಯೆಲ್ಲ ಘಾಟ್ ಆಗೋದು, ಕೆಮ್ಮು ಬರುತ್ತಲ್ವ ಸ್ವಲ್ಪ, ಆ ಥರ ಆಗಲ್ಲ. ಅದಕ್ಕೋಸ್ಕರ ಈ ಥರನೇ ಹುರಿಬೇಕು ಮೆಣಸಿನ್ಕಾಯಿ.
ಒಳ್ಳೊಳ್ಳೆ ಟಿಪ್ಸ್ ಎಲ್ಲ ಕಲ್ತ್ಬಿಟ್ಟಿದ್ದೀರಾ.
ಕಲೆಗಿನ್ನ ಏನು ಟಿಪ್ಸ್ ಇಲ್ಲ, ಯಾಕಂದರೆ ನೀವು ಮಾಡೋ ಅಂಥ ಒಂದು ಕಲೆ ಇದೆಯಲ್ಲ ಆ ಸೇವೆ.
ಇಲ್ಲ, ಅದು ನಂದು ಕೆಲಸ, ಅದು ಇದು ನಿಮ್ಮ ಕೆಲಸ. ನಿಮ್ದ್ರಲ್ಲಿ ನೀವೇ ಎಕ್ಸ್ಪರ್ಟ್ ಇರ್ತೀರಿ ಹಂಗೆ.
ಈಗಂದರೆ ಮಿಲೆಟ್ಸ್ ಮಾಡ್ತೀನಲ್ವಾ, ಅದಕ್ಕೇನೆ ಇವಾಗ ನಾನು ಉರಿಯೋಕ್ಕೆ ಪ ಸವಿತಾ ಬೆಳಿಗ್ಗೆ ನಾನು ಅಡುಗೆ ಮುಗಿಸಿ ಕೆಲಸ ಮುಗಿಸಿ ಎಲ್ಲ ಫ್ರೆಶ್ ಅಪ್ ಆಗಿ ಶು ಹತ್ತುವರೆಗೆ ಶುರು ಮಾಡಿದ್ರೆ ನಾಲ್ಕು ಗಂಟೆಗೆ ನಾನು ಸ್ಟವ್ ಆಫ್ ಮಾಡ್ತೀನಿ.
ಹ್ಮ್
ನಲವತ್ತು ಕೆ ಜಿ ಉರಿಬೇ ಎರಡು ಬಾಣಲಿ ಉರಿಯೋಕ್ಕೆ ಮಾತ್ರ ಪಾಪ ನಮ್ಮ ಮೇಡಿದ್ದಾರೆ, ಅವರು ತುಂಬ ಹೆಲ್ಪ್ ಮಾಡ್ತಾರೆ ಉರಿಯೋಕ್ಕೆ ಮಾತ್ರ.
ಓ ಹ್ಮ್
ಇನ್ನು ಬೇರೆದೆಲ್ಲ ಮಿಷಿನ್ಗೆ ಹೋಗೋದಾಗಲಿ ಅದನ್ನು ತಣ್ಣಗೆ ಮಾಡಿಕೊಂಡು ಜರಡಿ ಮಾಡಿ ಎಲ್ಲ ನಂದೇ ಕೆಲಸ, ಪ್ಯಾಕ್ ಮಾಡಿಕೊಂಡು.
ಹ್ಮ್
ಸೊ ಉರಿಯೋಕೆ ಇಬ್ಬರು ಇಟ್ಟು ನಿಂತ್ಕೋತೀವಿ, ಇಬ್ಬರು ನಿಂತ್ಕೊಂಡು ಎರಡು ಬಾಣಲಿ ಇಟ್ಟರು ಹತ್ತುವರೆಗೆ ನಾನು ಶುರು ಮಾಡಿದ್ರೆ ನಾಲ್ಕು ಗಂಟೆ ನಾನು ಸ್ಟವ್ ಆಫ್ ಮಾಡೋದು.
ಹ್ಮ್ ಹ್ಮ್
ಅಷ್ಟೋ ತನಕ ಗ್ಯಾಸ್ ಆಗ್ತಾನೇ ಇರುತ್ತೆ.
ಹ್ಮ್ ಹ್ಮ್
ಅಂದರೆ ನಿಧಾನಕ್ಕೆ ಮಾಡಬೇಕು ಅದೆಲ್ಲ. ನಾವು ತುಂಬ ಬೇಗ ಮಾಡಿದಾಗ ಏನಾಗುತ್ತೆ, ಟೇಸ್ಟ್ ಬರಲ್ಲ.
ಹ್ಮ್
ಒಂದು ಹಸಿ ಹಸಿ ಥರ ಬಂದ್ಬಿಡುತ್ತೆ ಸ್ಮೆಲ್ಲು, ಈಗ ತಿಂತಾ ಇದ್ದರೆ ಹಸಿ ಥರ ಬರುತ್ತೆ.
ಹ್ಮ್
ಹಾಗಾಗಿ ಒಂದು ಹದದಲ್ಲಿ ನಾವು ನಿಧಾನಕ್ಕೆ ಅದು ನಾನೇ ನೋಡ್ಕೊಂಡು ನೋಡ್ಕೊಂಡೇ ಮಾಡೋದು. ನೋಡಿ ಇವಾಗ ಆಗಿದೆ ಇದು, ಬೆಚ್ಚಗಾದರೆ ಸಾಕು. ಇದಕ್ಕೆ ಹಾಕಬೇಕು.
ಚೆನ್ನಾಗಿದೆ ನೋಡಿ ಇದು ನಿಮ್ಮ ಪಾತ್ರೆ.
ಹ್ಞೂ ಪಾತ್ರೆ ಚೆನ್ನಾಗಿದೆಯಾ?
ಹ್ಮ್
ಇದು ನಮ್ಮ ಅತ್ತೆದು. ಇದು ಹುಣಸೆಹಣ್ಣು ಒಂದು ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ.
ಹ್ಮ್
ಇದನ್ನೇನು ಮಾಡಬೇಕು ಗೊತ್ತಾ, ಹುಣಸೆಹಣ್ಣು ಒಂದು ಮೆತ್ ಇದಕ್ಕಿದೆ ನಮಗೆ ಪುಡಿ ಚೆನ್ನಾಗಿ ಆಗಬೇಕು ಅಂದರೆ ಹುಣಸೆ ಹಣ್ಣಿಗೆ ಒಂದು ಹಾಂ ಟಿಪ್ಸು ಒಂದು ನೋಡಿ, ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಹ್ಞೂ, ಟಿಪ್ಸು. ಹ್ಞೂ
ಆ ಎಣ್ಣೆಯಲ್ಲಿ ಉರಿಬೇಕು.
ಹ್ಞೂ
ಇದು ಹುಣಸೆಹಣ್ಣು ನಮ್ಮದೇ ತೋಟದ್ದು. ಸ್ವಲ್ಪ ಇದನ್ನು ಈ ಥರ ಕಡಿಮೆ ಉರಿ ಇಟ್ಕೊಂಡು ಹುಣಸೆಹಣ್ಣನ್ನ ಈ ಥರ ಒಂದು ಎರಡು ನಿಮಿಷ ಬಿಸಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಬಿಸಿ ಮಾಡ್ಕೊಂಡಾಗ ಏನಾಗುತ್ತೆ, ನಿಮಗೆ ಪುಡಿ ಚೆನ್ನಾಗಿ ಬರುತ್ತೆ.
ಓಕೆ.
ಇವನ್ ಪುಳಿಯೋಗರೆ ಮಾಡ್ತೀನಲ್ವ, ಅದಕ್ಕೂ ಇದೇ ಥರ ಈ ಮೆಥಡಲ್ಲೇ ಮಾಡ್ಕೊತಾ ಇರೋದು.
ಓ ಹ್ಞೂ ಹುಣಸೆ ಹಣ್ಣು ಎಣ್ಣೆಲಿ ಹುರಿದಾಗ ಈ ಥರ ಘಮ ಬರುತ್ತೆ ನೋಡಿ.
ಹ್ಞೂ ಘಮ ಬರುತ್ತಲ್ವ, ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆಗಿದೆ, ಇವಾಗ ಹುಣಸೆಹಣ್ಣು ಆಗಿದೆ. ಇದನ್ನು ಇದಕ್ಕೆ ಹಾಕಿಟ್ಕೊತಿದ್ದೀನಿ.
ಹ್ಞೂ ಹ್ಞೂ
ಈಗ ಇದು ನೋಡಿ, ಒಂದು ಕೆ ಜಿ ನಾನು ಅವಲಕ್ಕಿ ಇಟ್ಕೊಂಡಿದ್ದೀನಲ್ಲ, ಇದನ್ನ ಇದು ಗೊಜ್ಜ ಅವಲಕ್ಕಿಗೆ ಇದು ಒಂದು ಟಿಪ್ಸ್ ಅಂತಾನೆ ಹೇಳ್ಬೋದು.
ಹ್ಞೂ
ಕೆಲವರು ಉರಿಯಲ್ಲ, ಡೈರೆಕ್ಟು ಪುಡಿ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಆ ಥರ ಮಾಡಿದ್ರೆ ಅದು ಟೇಸ್ಟ್ ಬೇರೆ ಥರ ಬರುತ್ತೆ ಸವಿತಾ.
ಹ್ಞೂ
ಯಾಕಂದರೆ ಇದನ್ನು ನಾವು ಮತ್ತೆ ಬೇಯಿಸೋದು ಆ ಥರ ಏನು ಮಾಡಲ್ಲ, ಇನ್ಸ್ಟೆಂಟು ತಿನ್ನೋದ್ರಿಂದ ಈ ಇದು ಮಾಡಲೇಬೇಕು.
ಹೌದು.
ಸ್ವಲ್ಪ ಉರಿಬೇಕು. ಇದನ್ನು ಹುರಿದು ಬಿಟ್ರೆ ಒಂಚೂರು ಕ್ರಿಸ್ಪಿ ಆಗುತ್ತೆ, ಗಟ್ಟಿ ಬರುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಒಂದೆರಡು ನಿಮಿಷ ಕಡಿಮೆ ಉರಿ ಇಟ್ಕೊಂಡು ಎಲ್ಲನೂ ಈ ಥರ ಹುರಿದು ಹುರಿದು ನಾನು ಸಪ್ರೇಟ್ ತೆಗೆದಿಟ್ಕೊತೀನಿ. ಸ್ವಲ್ಪ ಇದು ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಅವ್ರು ಯಾರಿಗೆ ಕೊಟ್ಟರು ಈಗ ಏನು ತೋರಿಸ್ತಾ ಇದ್ದೀನಿ ಈ ಮೆಥಡಲ್ಲೇ ಮಾಡಿ ಕೊಡ್ತಾ ಇರೋದು. ಈ ಥರ ಸ್ವಲ್ಪ ನಮಗೆ ಮುಟ್ಟಿದ್ರೆ ಬಿಸಿ ಆಗಬೇಕು ನಮಗೆ ಕೈಯಲ್ಲಿ.
ಹ್ಞೂ
ಸೊ ಇದನ್ನು ತೆಗೆದು ಇಟ್ಕೋತೀನಿ. ಇದೇ ಥರ ಎಲ್ಲನೂ ಹುರಿದು ಇಟ್ಕೊತೀನಿ. ಸ್ವಲ್ಪ ಈಗ ತಣ್ಣಗಾಗಿದೆ ಇದು.
ಹ್ಞೂ
ತಣ್ಣಗಾಗಿರೋ ಇದನ್ನು ಮಿಕ್ಸಿಯಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಕಾಣಿಸ್ತಾ ಇದೆ, ಇಷ್ಟಿಷ್ಟೇ ಹಾಕೋಬೇಕು.
ಹ್ಞೂ
ಈ ಈ ಮೆಥಡಲ್ಲೇ ಮಾಡಬೇಕು. ಅವಲಕ್ಕಿ ಹಾಂ ಈಗ ಫುಲ್ ತಿರುಗಿಸಿದ್ರೆ ಪೌಡರ್ ಬಂದ್ಬಿಡುತ್ತೆ ನಮಗೆ.
ಓ
ಇಷ್ಟೇ ಬೇಕಾದ್ರೆ ಉಲ್ಟಾ ಮಾಡಿಕೊಂಡು ನೋಡಿ, ಈ ಥರನೇ ಮಾಡಬೇಕು.
ಹ್ಞೂ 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 ವಾವ್.
ನೋಡಿ ಕಾಣಿಸ್ತಾ ಇದೆಯಾ? ಹಾಂ, ಈ ಥರ ಬರುತ್ತೆ ನಮಗೆ. ಈ ಇಷ್ಟು ಸಾಕಾಗುತ್ತೆ. ಕೆಲವರು ತುಂಬ ನೈಸ್ ಬೇಡ ಅಂತಂದರೆ ಸ್ವಲ್ಪ ಎರಡು ಭಾಗ ಆಗುತ್ತಲ್ವ ಅವಲಕ್ಕಿ, ಆ ಥರ ಮಾಡ್ಕೋಬೋದು.
ಹ್ಞೂ ಹ್ಞೂ
ಇದಾಗಿದೆ, ಇದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು.
ಹ್ಞೂ
ಇವಾಗ ಹ್ಞೂ ಹುರಿದು ಎಲ್ಲನೂ ಹಾಕ್ಕೊತೀನಿ.
ಹುರಿದಿರೋದೆಲ್ಲ.
ಫಸ್ಟು ಮೆಣಸಿನ್ಕಾಯಿನ ಹಾಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಪುಡಿ ಆಗಲ್ಲ.
ಹ್ಞೂ
ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ತರಿ ತರಿಯಾಗಿ ಪುಡಿ ಆದರೆ ಇದಕ್ಕೆ ಬೇಕಾದರೆ ಒಗ್ಗರಣೆಗಾದರೂ ಹಾಕೋಬೋದು ಅರಿಶಿನ ಪುಡಿ, ಇಲ್ಲ ಪುಡಿ ಮಾಡ್ಲಿಕ್ಕಾದರೂ ಹಾಕೋಬೋದು, ಯಾವುದಕ್ಕಾದ್ರೂ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿ ಈಗ ಹಾಂ ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಹಿಂಗೆ ಸೇರಿಸ್ಕೊಂಡಿದ್ದೀನಿ, ಹಿಂಗು ಇದಕ್ಕೆ ಸ್ವಲ್ಪ ಹ್ಞೂ ಮತ್ತೆ ಪುಡಿ ಮಾಡ್ತೀನಲ್ವ ಅವಾಗ ಸ್ವಲ್ಪ ಸೇರಿಸ್ಕೊತೀನಿ.
ಹ್ಞೂ ಓಕೆ.
ಯಾಕಂದರೆ ಇದು ಒಂದು ಸತಿ ಆಗಲ್ಲ.
ಹ್ಞೂ
ನೋಡಿ ಇಲ್ಲಿ ತರಿ ತರಿ ಬಂದಿದೆಯಲ್ವಾ?
ಓ, ಇದು ಇನ್ನೊಂದ್ಸಲ ರುಬ್ಬಬೇಕು.
ಹ್ಞೂ ಹಾಂ ಮಾಡ್ಬೋದು. ನೋಡಿ ಎಷ್ಟು ತರಿ ಇದೆಯಲ್ಲ, ಇದು ಸ್ವಲ್ಪ ಬಂದಿದೆ.
ಹ್ಞೂ ಹ್ಞೂ
ಹಾಗಾಗಿ ಒಂದು ನಾನು ಒಂದು ಎರಡು ಮೂರು ಸರಿ ಮಾಡ್ಕೊತೀನಿ. ಈಗ ಇನ್ನೂ ಒಂದು ಸತಿ ಮಾಡ್ತೀನಿ ಇದನ್ನು ಫೈನಲ್ ಆಗಿ.
ಹ್ಞೂ ಹ್ಞೂ ಒಟ್ಟಿಗೆ ಸಣ್ಣ ಆಗಲ್ಲ.
ಆಗಲ್ಲ ಆಗಲ್ಲ. ಇವನ್ ರಸಂ ಪುಡಿನೇ ಆಗಲಿ ಮತ್ತು ಬಿಸಿಬೇಳೆಬಾತು ಎಲ್ಲರೂ ಎಲ್ಲನೂ ಇದೇ ಥರನೇ ಈ ಈ ಮೆಥಡಲ್ಲೇ.
ಹ್ಞೂ ಹ್ಞೂ
ಇದು ಸ್ವಲ್ಪ ಅದ ಕರೆಕ್ಟಾಗಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಆದಮೇಲೆ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ನೋಡಿ ಎಷ್ಟು ಘಮ ಚೆನ್ನಾಗಿ ಬರ್ತಾ ಇದೆಯಲ್ವಾ.
ಹ್ಮ್.
ಸೊ ಇದು ರೆಡಿ ಆಗಿದೆ. ಇವಾಗ ಬೇಗ ಒಗ್ಗರಣೆ ಮಾಡ್ಕೊಂಡ್ಬಿಡೋಣ.
ನಂಗೆ ಬರೀ ಪುಡಿನೇ ತಿನ್ಬೇಕು ಅನಿಸ್ತಿದೆ, ಅಷ್ಟು ಘಮ್ ಅಂತಿದೆ ಅದು.
ಹೌದಾ? ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಕೊಂಡಿದ್ದೀನಿ.
ಹ್ಮ್.
ಇದಕ್ಕೆ ನೋಡಿ ಇವಾಗ ಎಣ್ಣೆ ಹಾಕೋಬೇಕು. ಸ್ವಲ್ಪ ಏನಂದರೆ ಗೊಜ್ಜವಲಕ್ಕಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಸವಿತಾ.
ಓಕೆ.
ಮತ್ತೆ ನಾವು ಒಗ್ಗರಣೆ ಮಾಡಲ್ಲ, ಅಂದರೆ ಈಗ ಇದು ಇಷ್ಟೇ ಅಲ್ವಾ, ಇದು ಇನ್ಸ್ಟೆಂಟ್ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ.
ಹ್ಮ್. ಹ್ಮ್.
ನೋಡಿ ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ.
ಹ್ಮ್.
ಸಾಸಿವೆ ಫಸ್ಟು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ,
ಹ್ಮ್.
ಮತ್ತು ಇದು ಒಂದು ಕಡಲೆ ಬೀಜ.
ರೀ
ಆ್ಯಕ್ಚುಲಿ ಕಡಲೆ ಬೀಜ ಫಸ್ಟೇ ಹಾಕಬೇಕಿತ್ತು.
ಹ್ಮ್. ಕರಿಬೇವು ಮುನ್- ಮುಂಚೆನೂ ಹಾಕ್ಬೋದು, ಆಮೇಲೂ ಹಾಕ್ಬೋದು.
ಕರಿಬೇವು ಲಾಸ್ಟಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು.
ಹ್ಮ್. ಓಹೋ, ಆ ಘಮ ಇರುತ್ತೆ.
ಹಾಂ, ಘಮ ಚೆನ್ನಾಗಿರುತ್ತಲ್ಲ. ನಾನು ಅಂದರೆ ಆಚೆ ಕಡೆಗೆಲ್ಲ ಮಾಡ್ಕೊಡ್ತೀನಲ್ಲ, ಸ್ವಲ್ಪ ಕಡಲೆ ಬೀಜ ಎಲ್ಲ ಕಡಿಮೆ ಹಾಕಿರ್ತೀನಿ.
ಹ್ಮ್. ಹ್ಮ್.
ಈಗ ಕೊಟ್ಟಾಗ ಅವ್ರಿಗೆ ಹೇಳ್ಬಿಟ್ಟೆ ಹಾಕ್ತೀನಿ, ನೀವು ಬೇಕು ಅಂದರೆ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕೊಳ್ಳಿ.
ಹ್ಮ್.
ಈಗ ಕಡಲೆ ಬೀಜನೇ ನಾನು ಜಾಸ್ತಿ ಹಾಕೊಟ್ಟಾಗ ಅವ್ರಿಗೇನು ಅದು ತಿಂದಂಗೆ ಬರೀ ಅದೇ ಆಗ್ಬಿಡುತ್ತೆ.
ಹ್ಮ್.
ಅದೇ ಒಂದು ಕಾಲು ಕೆ ಜಿ ಬಂದರೆ ಅವ್ರಿಗೆ ನೀವು ತಿಂಡಿ ಏನು ತಿಂದಂಗೆ ಅನ್ಸಲ್ಲ.
ಹಾಂ ಹಾಂ. ಹ್ಮ್.
ಹಂಗಾಗಿ ಅದು ಸ್ವಲ್ಪ ಕಡಿಮೆ ಹಾಕ್ಬಿಟ್ಟು ಮಾಡ್ಕೊಡ್ತೀನಿ. ಸ್ವಲ್ಪ ಇದು ಅವಲಕ್ಕಿ ಗ್ಯಾಸ್ಟ್ರಿಕ್ ಆಗಬಾರ್ದು, ಈಗ ಅಸಿಡಿಟಿ ಎಲ್ಲ ಆಗುತ್ತಲ್ಲ, ಹಂಗಾಗಿ ಹಿಂಗೆ ಚೆನ್ನಾಗಿ ಹಾಕಿದ್ರೆ ಬ್ಯಾಲೆನ್ಸ್ ಆಗುತ್ತೆ ಅದು.
ಹ್ಮ್.
ನೋಡಿ ಇವಾಗ ಈಗ ಆಗಿದೆ ನೋಡಿ, ಈಗ ಪ್ಲೇ ಚೆನ್ನಾಗಿ ಇದಾಗಿದೆಯಲ್ಲ, ಕಡಲೆ ಬೀಜ ಎಲ್ಲ ಆಗಿದೆಯಲ್ವಾ. ಈ ಹದದಲ್ಲಿ ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡು ಈಗ ನಾನು ಏನು ಪುಡಿ ಮಾಡಿದ್ದೀನಲ್ಲ ಆ ಪುಡಿನ ಹಾಕ್ಬಿಟ್ಟು ಒಂದ್ಸತಿ ಫ್ರೈ ಮಾಡ್ಕೊಳ್ಳೋಣ.
ಹ್ಮ್.
ಈಗ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಇದು
ಹ್ಮ್.
ಬೇಕು ಅಂದರೆ ಈಗ ಯಾರಿಗಾದ್ರೂ ಕಡಿಮೆ ಆಯಿತು, ಖಾರ ಜಾಸ್ತಿ ಆ ಥರ ಬೇಕು ಅಂದಾಗ ಸೇರಿಸ್ಕೋಬೋದು.
ಹ್ಮ್.
ನಾನೊಂದು ನೋಡಿ ಒಂದು ಆರರಿಂದ ಏಳು ಸ್ಪೂನಷ್ಟು ಹಾಕಿದ್ದೀನಿ.
ಓ. ಹ್ಮ್. ಇದು ಒಂದು ಕೆ ಜಿ ಗೊಜ್ಜು ಅವಲಕ್ಕಿ ಮಾಡೋಕ್ಕೆ ರೆಡಿ ಈಗ.
ಹ್ಞೂ ರೆಡಿ ಇದು. ಇವಾಗ ಬೇಕು ಅಂದರೆ ನೋಡಿ ಈಗ ಅನಿಸಿದ್ರೆ ಕಡಿಮೆ ಅನ್ಸಿದ್ರೆ ಸೇರಿಸ್ಕೋಬೋದು.
ಹ್ಮ್. ಈಗ ನಾವು ನೆಕ್ಸ್ಟ್ ಗೊಜ್ಜು ಅವಲಕ್ಕಿ ಮಾಡ್ಬೇಕಪ್ಪ ಮನೇಲಿ ಅಂದಾಗ ಈ ಪುಡಿ ರೆಡಿ ಇರುತ್ತೆ.
ಹ್ಞೂ ಹಾಂ ರೆಡಿ ಇರುತ್ತೆ.
ಸೊ ಈ ಒಗ್ಗರಣೆ ಮಾಡಿಕೊಂಡು ಅದರಲ್ಲಿ ಈಗ ಅವಲಕ್ಕಿ ತರಿನ ಮಿಕ್ಸ್ ಮಾಡಿದರೆ ಗೊಜ್ಜು ಅವಲಕ್ಕಿ ರೆಡಿ ಆಗುತ್ತೆ.
ಹ್ಞೂ ಹಾಂ ರೆಡಿ ಆಗುತ್ತೆ. ಹ್ಞೂ ಇವಾಗ ಉಪ್ಪು ಹಾಕ್ತೀನಿ.
ಹ್ಮ್.
ಉಪ್ಪು ನಾನು ಯಾವಾಗಲೂ ಸ್ವಲ್ಪ ನೋಡಿಕೊಂಡೇ ಹಾಕ್ತೀನಿ ಸವಿತಾ. ನಾನು ಆಲ್ಮೋಸ್ಟ್ ಮಾಡೋ ಅಡುಗೆಗಳು ಫಸ್ಟು ಸ್ವಲ್ಪ ಸಪ್ಪೆನೇ ಇರುತ್ತೆ, ಆಮೇಲೆ ನೋಡ್ಕೊಂಡು ಬೇಕಾದ್ರೆ ಸೇರಿಸ್ಕೊಳ್ಳೋಣ.
ಹ್ಮ್. ಹ್ಮ್.
ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ.
ಹ್ಮ್.
ಆಫ್ ಮಾಡಿದ್ಮೇಲೆ ನೋಡಿ ಇವಾಗ ಅವಲಕ್ಕಿ ಇದೆಯಲ್ವ, ಅವಲಕ್ಕಿನೂ ನಾವು ಇದು ಒಗ್ಗರಣೆಯಲ್ಲಿ ಒಂದ್ಸತಿ ಬಿಸಿ ಮಾಡ್ಕೋಬೇಕು. ಒಗ್ಗರಣೆಗೆ ಅವಲಕ್ಕಿ ಹಾಕ್ಬಿಟ್ಟು ಆ ಬಿಸಿ ಆಗಬೇಕು.
ಹ್ಮ್.
ಇದು ನಾವು ತುಂಬ ದಿನ ಇಡೋದ್ರಿಂದ ಬಿಸಿ ಮಾಡ್ಕೊಳ್ಳೇಬೇಕಾಗತ್ತೆ.
ಹ್ಮ್.
ಹಿಂಗೆ ಮಾಡೋದು ಬಿಸಿ ಮಾಡೋದ್ರಿಂದ ನಮಗೆ ತುಂಬ ದಿನ ಇಟ್ಕೊಂಡು ಇವಾಗ ಒಂದು ಎರಡು ತಿಂಗಳು ಮೂರು ತಿಂಗಳು ಇಡ್ತೀವಲ್ವಾ, ಇಟ್ಕೊಂಡ್ರು
ಹ್ಮ್. ಹ್ಮ್. ಸೊ ಇದನ್ನೇ ಇಟ್ಕೋಬೋದು ಎರಡು ತಿಂಗಳು.
ಹ್ಞೂ ಹೌದು ಇಷ್ಟೇ. ಈಗ ನೋಡಿ, ಯಾಕಂದರೆ ಬಿಸಿ ಆಗಿರೋದ್ರಿಂದ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು.
ವಾವ್. ಹಾಂ.
ನೀವು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತ್ರೀ ಮಂತ್ಸ್ ಬೇಕಾದರೂ ಇಟ್ಕೊಂಡು ತಿನ್ಬೋದು.
ವಾವ್.
ನೋಡಿ ಇವಾಗ ಇದಕ್ಕೆ ಸ್ವಲ್ಪ ಇದು ಕೊಬ್ಬರಿ ಕೊಬ್ಬರಿ ಸೇರಿಸ್ಕೊಳ್ಳೋಣ. ನೋಡಿ ತುರಿದು ಇಟ್ಕೊಂಡಿದ್ದೀನಲ್ವಾ ಕೊಬ್ಬರಿ
ಹ್ಮ್ ಹ್ಮ್ ಹ್ಮ್. ಇದು ಬೇರೆ ರೀತಿನೇ ಇದೆ, ಅಂದರೆ ಗೊಜ್ಜವಲಕ್ಕಿ ರೆಸಿಪಿ ನಾನು ಮಾಡೋದೇ ಬೇರೆ ಥರ ಇದೆ ಇದೆ.
ಬೇರೆ. ಹೌದಾ?
ಹಾಂ.
ನೋಡಿ ಇಲ್ಲಿ ಕೊಬ್ಬರಿ ಸೇರಿಸಿದ್ದೀನಿ ಇಲ್ಲಿ.
ಹ್ಮ್ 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 ಹ್ಮ್.
ಈಗ ನಾನು ಔಟ್ಸೈಡ್ ಕಳಿಸ್ಬೇಕಂದ್ರೆ ಸ್ವಲ್ಪ ಕೊಬ್ಬರಿ ಕಡಿಮೆ ಹಾಕ್ತೀನಿ, ಹಾಳಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಪುಡಿಗೆ ಹಾಕಿರ್ತೀನಲ್ಲ.
ಹ್ಮ್ ಹ್ಮ್. ಓಕೆ. ಹ್ಮ್.
ಈಗ ನೋಡಿ ಮನೇಲೆಲ್ಲ ನಮ್ಗಾಗುತ್ತೆ ಅಂದರೆ ಒಂಚೂರು ಕೊಬ್ಬರಿ ಜಾಸ್ತಿ ಹಾಕಿರ್ತೀನಿ.
ಹ್ಮ್.
ಈ ಥರ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಚೆನ್ನಾಗಿ.
ಹ್ಮ್.
ಮಿಕ್ಸ್ ಮಾಡಿ ಇದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಸೇರಿಸ್ಕೋಬೋದು ಲಾಸ್ಟಲ್ಲಿ.
ಹ್ಮ್
ಯಾಕಂದರೆ ಗೊಜ್ಜು ಅವಲಕ್ಕಿ ಅಂದರೆ ಹುಳಿ, ಉಪ್ಪು, ಖಾರ ಎಲ್ಲ ಬೇಕಲ್ವಾ.
ಹ್ಮ್
ಸೊ ನಾನು ಸ್ವಲ್ಪ ಬೆಲ್ಲನ ತುರಿದ್ಬಿಟ್ಟು ಬೆಲ್ಲ ಸೇರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಕಪ್ಪೆಳ್ಳು ಒಂದು ಸ್ವಲ್ಪ ಬೇಕಂದರೆ ಬಿಸಿ ಇರುತ್ತಲ್ವ, ಬಿಸಿಲೇ ಸೇರಿಸ್ಕೋಬೋದು.
ಓ
ಸ್ವಲ್ಪ ಇದು ನಿಮಗೆ ಪುಳಿಯೋಗರೆ ಥರ ಬಂದ್ಬಿಡುತ್ತೆ ಟೇಸ್ಟು.
ಹ್ಮ್
ನೋಡಿ ಇವಾಗ ಮಿಕ್ಸ್ ಮಾಡಿದ್ದೀನಲ್ವ, ಚೆನ್ನಾಗಿ ಮಾಡಿಕೊಂಡು ಈ ಹದದಲ್ಲಿ ನಮಗೆ ಉಪ್ಪು, ಹುಳಿ, ಖಾರ ಬೇಕು ಅಂದರೆ ಸೇರಿಸ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂಚೂರು ಖಾರ ಕಡಿಮೆ ಆಯಿತು ಅಂತಂದರೆ ಖಾರ ಸೇರಿಸ್ಕೋಬೋದು, ಇಲ್ಲ ಎಲ್ಲ ಕರೆಕ್ಟಾಗಿದೆ ಅಂತಂದರೆ ಸಾಕು, ಇಷ್ಟೇ.
ಸೊ ಇದಕ್ಕೆ ಇಲ್ಲಿ ಎಲ್ಲೂ ನೀರು ಟಚ್ ಆಗಿಲ್ಲ, ಅದು ಹಂಗಾಗಿ ಇದು ಇಡ್ಬೋದು ಎಷ್ಟು ದಿನ ಆದರೂ.
ಏನಾಗಿಲ್ಲ ಅಲ್ವಾ ನೋಡಿ, ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ಅದನ್ನೇ ಇದು ಮೇಯ್ನಾಗಿ ಬ್ಯಾಚುಲರ್ಸ್ಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು.
ಓ
ಬ್ಯಾಚುಲರ್ಸ್ಗೆ ಇಲ್ಲಿ ಒಂದು ಟ್ರಾವೆಲಿಂಗ್ ಮಾಡೋರಿಗೆ ಮೇಯ್ನಾಗಿ, ಈಗ ನಾವು ಒಂದು ಫೋರ್ ಡೇಸ್ ಹೋಗ್ತೀವಿ ಆಚೆ ಕಡೆ, ಬೇಡ ನಮಗೆ ಮನೇಲೇ ತಿನ್ನಬೇಕು ಅಂದಾಗ ಇದನ್ನು ಮಾಡ್ಕೊಂಡು ಹೋಗ್ಬಿಟ್ರೆ ಅವ್ರು ಏನೋ ಒಂದು ಫ್ರೆಶ್ ಅಪ್ ಆಗಿ ಒಂದು ಬ್ರಷ್ ಮಾಡ್ಕೊಂಬರೋ ತನಕ ತಿಂಡಿ ರೆಡಿ ಆಗಿಬಿಡುತ್ತೆ ಅಷ್ಟೇ.
ಹ್ಮ್ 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 ಹ್ಮ್
ಈಗ ನೋಡ್ತೀನಿ ಇದನ್ನ ಏನು ಹೇಗೆ ಮಾಡೋದು ಅಂತ ತೋರಿಸ್ಬಿಡ್ತೀನಿ.
ಅದೇನು ಸೌಂಡ್ ಮಾಡಬೇಡ್ರಿ ಅಂತ.
ಇವಾಗ ನೋಡಿ ಇವಾಗ ರೆಡಿ ಆಗಿದೆಯಲ್ವಾ.
ಹ್ಮ್ ಹ್ಮ್
ಇದಕ್ಕೆ ಸಕ್ಕರೆ ಹಾಕ್ಬೋದು ಬೇಕಂದರೆ, ಆಪ್ಷನ್ ಅದು.
ಹ್ಮ್
ಬೆಲ್ಲ ಇಷ್ಟ ಇಲ್ಲ ಅಂತಂದ್ರೆ ಸಕ್ಕರೆ ಹಾಕೋಬೋದು. ನಾನು ಬೆಲ್ಲನೇ ಹಾಕ್ತಾ ಇದ್ದೀನಿ ನೋಡಿ, ಬೆಲ್ಲ ಇಟ್ಕೊಂಡಿದ್ದೀನಿ. ಸ್ವಲ್ಪ ತುರಿದು ಬಿಡೋಣ. ಬೆಲ್ಲ ತುರಿದ್ರೆ ತುಂಬ ಬಿಸಿ ಇರಾಗ ಹಾಕ್ಬಾರ್ದು ಬೆಲ್ಲ ಹಾಕ್ತೀನಿ ಅಂದ್ರೆ, ಇಲ್ಲಾಂದರೆ ಕರ್ಗೋಗ್ಬಿಡುತ್ತೆ.
ಹ್ಮ್ ಓ
ತಣ್ಣಗಾದ್ಮೇಲೆ ಹಾಕ್ಬೇಕು ಬೆಲ್ಲ
ದೇವಸ್ಥಾನ ಥರ ಈಗ ಘಮ ಬರ್ತಿದೆ ನಂಗಿಲ್ಲಿ.
ಅಲ್ವಾ. ನೋಡಿ ಬೆಲ್ಲ ಸೇರಿಸಿದ್ಮೇಲೆ ಒಂದ್ಸತಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು.
ಹ್ಮ್
ಈ ಥರ ಪಾತ್ರೆ ಇಟ್ಕೊಂಡು ಮಿಕ್ಸ್ ಮಾಡಿ.
ಹ್ಮ್ ದೊಡ್ಡ ಪಾತ್ರೆಲಿ ಹಾಕೊಂಡು
ನಾನು ಪ್ಯಾಕಿಂಗ್ ಎಲ್ಲ ಮಾಡಿದ್ರೆ ತಣ್ಣಗಾದ್ಮೇಲೆ ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ತಣ್ಣಗಾದ್ಮೇಲೆ ಮಾಡೋದು.
ಹ್ಮ್ ಸೊ ಇದನ್ನ ನೀವು ಪ್ಯಾಕಿಂಗ್ ಮಾಡಿದ್ರೆ ಈ ತ ಇಷ್ಟೆಲ್ಲ ಮಾಡಿ ಪ್ಯಾಕ್ ಮಾಡಿರ್ತೀರಾ?
ಹ್ಞೂ ಇಷ್ಟು ರೆಡಿ ಮಾಡಿ ಬೇಕು ಅಂದರೆ ಮಾಡ್ಕೊಡ್ತೀನಿ.
ಬೇಕಂದ್ರೆ ಇದನ್ನು ಪ್ಯಾಕ್ ಪೌಡ್ರ್ ಬೇಕಂದ್ರೆ
ಯಾರಿಗಾದ್ರೂ ಪೌಡ್ರ್ ಬೇಕು ಅಂದ್ರೂ ಮಾಡ್ತೀನಿ.
ಹ್ಮ್
ಮೇಯ್ನಾಗಿ ಯಾರು ಪೌಡ್ರ್ಗಿನ್ನ ಇದನ್ನೇ ರೆಡಿ ಮಾಡಿಸ್ಕೊಂಡ್ಬಿಡ್ತಾರೆ. ಒಂದು ಎರಡು ಕೆ ಜಿ, ಮೂರು ಕೆ ಜಿ ಒಂದು ಆಚೆ ಕಡೆ ತೊಗೊಂಡೋಗೋರೆಲ್ಲ ನಾಲ್ಕು ಕೆ ಜಿ, ಐದು ಕೆ ಜಿ ಆ ಥರ ಮಾಡಿಸ್ಕೊತಾರೆ.
ಹ್ಮ್ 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 ಹ್ಮ್
ಇಟ್ಕೋಬೋದಲ್ಲ ತುಂಬ ದಿನ ಇಟ್ಕೊಂಡು, ಏನಿಲ್ಲ ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕೋದು ಅಷ್ಟೇ.
ಇದು ಅವಲಕ್ಕಿ ಚೂಡ ಥರನೇ, ಅವಲಕ್ಕಿ ಚೂಡ ಥರನೇ.
ಹೌದು ಹೌದು,
ನಾವು ಈ ಮಸಾಲೆ ಹಾಕಲ್ಲ ಚೂಡಕ್ಕೆ, ಇದಕ್ಕೆ ಹಾಕಿದ್ದೀರಾ, ಆಮೇಲೆ ರುಬ್ಬಿದ್ದೀರಾ ಅವಲಕ್ಕಿನ.
ಹಾಂ ಹಾಕಿದ್ದೀನಿ. ಹಾಂ ಅವಲಕ್ಕಿ ಹೌದು. ಈಗ ನೋಡಿ ಈಗ ರೆಡಿ ಆಗಿದೆ.
ಹ್ಮ್
ಇವಾಗ ಒಂದು ಅಳತೆಯಲ್ಲಿ ತೋರಿಸ್ತೀನಿ. ಹ್ಞೂ ಯಾಕೆಂದರೆ ಯಾರಿಗಾದ್ರೂ ಮಾಡಿಕೊಂಡ್ರೆ ಯೂಸ್ ಆಗುತ್ತಲ್ವ, ಗೊತ್ತಾಗುತ್ತಲ್ವ ಅವ್ರಿಗೆ.
ಹ್ಮ್ ಸೊ ಇಷ್ಟು ಕಲಸಿದ ಮೇಲೆ ನೆಕ್ಸ್ಟ್ ಇನ್ನೂ ಇದೆ ಪ್ರೊಸೆಸ್ಸು.
ಹ್ಞೂ ಹಾಂ ಪ್ರೋ ತಿನ್ಬೇಕಲ್ಲ ನೆಕ್ಸ್ಟ್
ಹ್ಮ್ ಬೇಕಾದ್ರೆ ಹಿಂಗೂ ತಿನ್ಬೋದಲ್ವಾ?
ಟ್ರೈ ಮಾಡ್ತೀರಾ ನೋಡಿ.
ಕೊಡಿ ನೋಡೋಣ. ಅವಲಕ್ಕಿ ಚೂಡ ಥರ ಇರುತ್ತೆ.
ಹ್ಞೂ ಚೆನ್ನಾಗಿರುತ್ತೆ.
ಹ್ಮ್ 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 ಸಾಫ್ಟ್ ಬೇಡ, ಕ್ರಿಸ್ಪಿಯಾಗಿರಲಿ ಅನ್ನೋ ಥರ ಅಂದರೆ.
ಹ್ಞೂ ಚೆನ್ನಾಗಿರುತ್ತಲ್ಲ. ಹಾಂ ಹ್ಞೂ ಇದು ಇಡ್ಸುತ್ತೋ ಏನೋ ಗೊತ್ತಿಲ್ಲ, ಇಡ್ಸಲ್ಲ ಅನಿಸುತ್ತೆ.
ಹ್ಮ್
ಒಂದು ಬೌಲ್ ಅಷ್ಟು ಹಾಕಿದ್ದೀನಿ.
ಪಾತ್ರೆನ.
ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ನೀರನ್ನ, ತುಂಬ ಬಿಸಿ ಬೇಡ, ಸುಮ್ಮನೆ ಬೆಚ್ಚಗಿದ್ರೆ ಸಾಕು.
ಹ್ಮ್
ನಮಗೆ ಕೈಯಲ್ಲಿ ಮುಟ್ಟಿದ್ರೆ ಬೆಚ್ಚಗಿರಬೇಕು ಅಷ್ಟಕ್ಕೆ.
ಹ್ಮ್
ನಾನು ಒಂದು ಕಪ್ ಅಷ್ಟು ಹಾಕಿದ್ದೀನಲ್ಲ, ಒಂದು ಮುಕ್ಕಾಲು ಕಪ್ ಅಷ್ಟು ನೀರಿದೆ ಇದು.
ಹ್ಮ್
ಅಂದರೆ ಫುಲ್ ಅವಲಕ್ಕಿನ ಮೇಲೆ ತನಕ ಹಾಕಿದ್ದೀನಲ್ವಾ. ಸೊ ನೋಡಿ ಇವಾಗ ಒಂದು ಮುಕ್ಕಾಲು ಕಪ್ ಇದೆ ಅದರಲ್ಲಿ, ಹಾಂ ಅದೇ ಕಪ್ಪಲ್ಲೇ.
ಹೌದು. ಹ್ಮ್
ಸೊ ಬೆಚ್ಚಗಿದೆ ನೀರು ಹಾಕ್ಬಿಟ್ಟು
ಓ
ತಿಂಡಿ ರೆಡಿ ಆಗುತ್ತೆ ಅಷ್ಟೆ.
ವಾವ್.
ಮುಚ್ಬಿಡೋಣ ಈಗ ಒಂದು ಹತ್ತು ನಿಮಿಷ ಮಿಕ್ಸ್ ಮಾಡ್ತೀನಿ ಒಂದ್ಸತಿ.
ಹ್ಮ್ ಏ ತುಂಬಾ ಒಳ್ಳೆ ಐಡಿಯಾ ಇದು ಶಿಲ್ಪ ಅವರೇ.
ಅಲ್ವಾ? ಎಷ್ಟು
ಈಗ ನಮ್ಗೆ ಫ್ಲೈಟಲ್ಲೆಲ್ಲ ಕೊಡ್ತಾರೆ ಮ್ಯಾಗಿ ಅದೆಲ್ಲ, ಅದಕ್ಕೆ ಬಿಸಿನೀರು ಹಾಕೊಂಡು ಕುಡಿಯೋಕ್ಕೆ, ತಿನ್ನಕ್ಕೆ.
ಹ್ಞೂ ಹ್ಞೂ ಎಲ್ಲ ನ್ಯಾಚುರಲ್, ನಮ್ಮ ಮನೆ ಒಗ್ಗರಣೆ ನೋಡಿ.
ಇದ್ರಲ್ಲಿ ಯಾವ ಇದನ್ನು ನ್ಯಾಚುರಲ್.
ಇವಾಗ ಒಂದು ಹತ್ತೇ ನಿಮಿಷ ಬಿಟ್ಬಿಟ್ರೆ ಅದು ಈಗ ನೋಡಿ ಇಷ್ಟು ಇದೆಯಲ್ವಾ, ಇನ್ನು ಹತ್ತು ನಿಮಿಷ ಆದಮೇಲೆ ಫುಲ್ ಆಗುತ್ತೆ.
ಹ್ಮ್
ಅದು ಮಿಕ್ಸ್ ಮಾಡಿದ್ರೆ ಫುಲ್ ಬರುತ್ತೆ.
ವಾವ್. ಹ್ಮ್
ಒಂದು ಹತ್ತು ನಿಮಿಷ ಬಿಟ್ಬಿಡೋಣ. ಇವಾಗ ನೋಡೋಣ ಇವಾಗ ಹೇಗಾಗಿದೆ ಅಂತ.
ಓ ಹಾಂ.
ನೋಡಿ ಈಗ ನಾನು ಎಷ್ಟು ಹಾಕಿದೆ ಅಲ್ವಾ, ನೋಡಿ ಇವಾಗ ಇನ್ನೂ ಆಗುತ್ತೆ. ಇನ್ನೂ ಒಂದು ಐದು ನಿಮಿಷ ಬಿಟ್ಟರೆ ಆಲ್ಮೋಸ್ಟ್ ಇದು ನೋಡಿ ಒಂದು ನಾಲ್ಕೈದು ಜನ ಆರಾಮಾಗಿ ತಿನ್ಬೋದು.
ಹ್ಮ್
ನಾನು ನೋಡಿ ಇನ್ನೂ ಒಂದು ಕೆ ಜಿಯಲ್ಲಿ ನಾನು ಇನ್ನೂ ಇಷ್ಟು ಬಿಟ್ಟಿದ್ದೀನಿ, ಫುಲ್ ಹಾಕಿಲ್ಲ.
ಹ್ಮ್ ಹ್ಮ್
ನಾನು ಒಂದು ಅರ್ಧ ಕೆ ಜಿ ಅಷ್ಟು ಹಾಕಿರ್ಬೋದು ಅನಿಸುತ್ತೆ.
ಹ್ಮ್
ಎಷ್ಟು ಆಯ್ತಲ್ಲ. ಇವಾಗ ಸ್ವಲ್ಪ ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಹ್ಮ್ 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 ಇವಾಗ ಗೊಜ್ಜವಲಕ್ಕಿ ಥರ ಪಕ್ಕ ಕಾಣಿಸ್ತಿದೆ.
ಅದು ಹೂವು ಥರ ಫುಲ್ ಅರಳ್ಕೊಳ್ಳುತ್ತೆ ಎಲ್ಲ ಕಾಣಿಸ್ತಾ ಇದೆಯಲ್ಲ.
ಹ್ಮ್
ಆ ಫಸ್ಟು ನೀರು ಹಾಕಿದಾಗ ಏನೋ ಇದು ಅನಿಸುತ್ತೆ.
ಹ್ಮ್ ನೋಡಿ ಪ್ರೊಸೆಸ್ ಇದಕ್ಕೆ ಪೌಡ್ರದ್ದು ಒಂದು ಪ್ರೊಸೆಸ್ಸು, ಆಮೇಲೆ ಹಿಂಗೆ ಮಿಕ್ಸ್ ಮಾಡೋದೊಂದು ಪ್ರೊಸೆಸ್ಸು, ಆಮೇಲೆ ಇದೊಂದು ಪ್ರೊಸೆಸ್ಸು.
ಹಾಂ, ಮಾಡೋ ಒಂದು ಪ್ರೋಸೆಸ್ಸು
ಎಲ್ಲರಿಗೂ ಮಾಡ್ಕೊಳಕ್ ಆಗೋದಿಲ್ಲ ಇದು.
ಪೇಷನ್ಸ್ ಬೇಕಲ್ಲ.
ನಿಮ್ಮಂಥವ್ರು ಪುಡಿ ರೆಡಿ ಮಾಡಿ ಈ ಥರ ಇನ್ಸ್ಟೆಂಟ್ ಮಾಡಿ ಕೊಟ್ರೆ ನಾವು ಮಾಡ್ಕೊಂಡು ಒಂಚೂರು ಬಿಸಿನೀರು ಹಾಕೊಂಡು ಕಲ್ಸ್ಕೊಂಡು ತಿನ್ಬೋದು ನೋಡಿ.
ಬೇಕು ಅಂದರೆ ಈ ಥರ ನಾವು ನೋಡ್ಬಿಟ್ಟು ಈ ಹದದಲ್ಲಿ ಒಂಚೂರು ಉಪ್ಪು ಉಪ್ಪು ಬೇಕಾದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಕೆಲವರು ತುಂಬ ಸ್ವೀಟ್ ಇಷ್ಟಪಡೋರು ಬೆಲ್ಲ ಸೇರಿಸ್ಕೋಬೋದು.
ಹ್ಮ್ ಹ್ಮ್ ಈ ಟೈಮಲ್ಲೂ
ಹಾಂ, ಬೆಲ್ಲ ಅಂದರೆ ಏನು, ಪುಡಿ ಪುಡಿ ಇರುತ್ತಲ್ವಾ, ಇಲ್ಲ ಬೇಡ ನಮಗೆ ಒಂಚೂರು ಸಕ್ಕರೆ ಸೇರಿಸ್ಕೋತೀವಿ ಅಂದರೆ ಸೇರಿಸ್ಕೋಬೋದು.
ಹೌದು. ಹ್ಮ್ ಹ್ಮ್
ಈಗ ನಾನು ಮಾಡಿದಾಗ ಆಲ್ಮೋಸ್ಟ್ ನೋಡ್ಬಿಟ್ಟೆ ಕೊಡ್ತೀನಿ. ಈಗ ನಾನು ಒಂದ್ಸತಿ ಈ ಥರ ಮಾಡ್ತೀನಲ್ವ ಸವಿತಾ, ಮಾಡಿಬಿಟ್ಟು ಒಂದು ಕಪ್ಪಲ್ಲಿ ನೋಡ್ತೀನಿ ಉಪ್ಪು ಕಡಿಮೆ ಆಯಿತಾ ಖಾರ ಕಡಿಮೆ ಆಯಿತಾ, ಎಷ್ಟು ಸರಿ ಮಾಡಿದ್ರು ನಾನು ಚೆಕ್ ಮಾಡಿನೇ ಮುಂದಕ್ಕೆ ನಾನು ಪ್ಯಾಕ್ ಮಾಡೋದು, ಮಾಡದೆ ಮಾಡೋದೇ ಇಲ್ಲ ನಾನು.
ಹ್ಮ್ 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 ಹ್ಮ್
ಎಕ್ಸ್ಟ್ರಾ ಅವ್ರಿಗೆ ಕೊತ್ತಂಬರಿ ಸೊಪ್ಪು ಬೇಕಾದರೆ ಆಪ್ಷನ್ನು, ಬೇಡ ಅಂದರೆ ಇದೇ ನಮಗೆ ದೇವಸ್ಥಾನದಲ್ಲಿ ತಿಂದಷ್ಟು ಇದಿರುತ್ತೆ.
ಹ್ಮ್ ಇಷ್ಟು ರೆಡಿ ಮಾಡ್ಕೊಂಡು ನಾವು ಯಾವುದೇ ಊರಿಗೆ ಹೋದ್ರು ನಮ್ಮ ಕರ್ನಾಟಕದ ಊಟ ಮನೆ ಊಟ ಮಾಡ್ದಂಗೆ ಇರುತ್ತೆ ಅಲ್ವಾ?
ಹ್ಞೂ ತಿಂದಂಗೆ ಅಲ್ವಾ? ಹ್ಞೂ ಸ್ಮೆಲ್ ನೋಡಿ ಅದು ನಿಮ್ಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅದು ಕೊಬ್ಬರಿ ಸ್ವಲ್ಪ ಎಲ್ಲ ಫ್ಲೇವರೇ ಚೆನ್ನಾಗಿ ಬರುತ್ತೆ.
ಗಮ್ ಅಂತ ಇದೆ. ಹೌದೌದು.
ಮೆಂತಿ ಆಗಿರ್ಬೋದು, ಅದು ಹುರಿದಿರ್ತೀವಲ್ವಾ, ಹಂಗಾಗಿ ಆ ಮಸಾಲೆನೇ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಸೊ ನಾನು ಸಜೆಸ್ಟ್ ಮಾಡೋದು ಈಗ ಯಾರಾದ್ರೂ ಟ್ರಿಪ್ಪಿಗೆ ಹೋದ್ರೆ, ಯಾರು ಊರಿಗೆ ಹೋದ್ರೆ, ಈ ಫ್ಲೈಟಲ್ಲಿ ಹೋಗುವಾಗ ಯಾವುದೋ ಒಂದು ಮ್ಯಾ ನಾನು ಕೊಡ್ತಾರೆ ಮ್ಯಾಗಿ ಎಷ್ಟು ಕೆಟ್ಟದಾಗಿರುತ್ತೆ ಅಂದ್ರೆ ಅದು ನೀರು ಹಾಕೊಂಡು ಕುಡಿಯೋದು ತಿನ್ನೋದು, ಅದು ಒಂದೊಂದ್ಸಲ ಹುಳಗಳೆಲ್ಲ ಬಂದ್ಬಿಡ್ತವೆ.
ಹ್ಞೂ ಹ್ಞೂ ಹೌದು ಹೌದು,
ಹಾಗೆಲ್ಲ ನಾವು ಎಲ್ಲೋ ಕಾಣದೇ ಇರೋ ಕಡೆ ತಗೊಳ್ಳೋ ಬದಲು ಈ ಥರ ಮನೇಲಿ ಮಾಡ್ಕೊಡೋರ ಹತ್ರ ತಗೊಂಡ್ರೆ ನೀವು ಈ ಸ್ಟೆಪ್ಪಲ್ಲಿರೋ ಪುಡಿನೂ ತಗೋಬೋದು.
ಮಾಡ್ಕೊಂಡು ಯಾರ ಹಾಂ ತಗೋಬೋದು. ಈಗ ಅವರೇ ನಾನು ಅವಲಕ್ಕಿ ಎಲ್ಲ ರೆಡಿ ಮಾಡಿ ಮಾಡ್ಕೊತೀನಿ ಅಂದರೆ ಈ ಪುಡಿ ಬೇಕಾದರೂ ನಾನು ಕಳಿಸ್ಕೊಡ್ತೀನಿ.
ಹ್ಮ್ ಹ್ಮ್ ಪುಡಿ ಬೇಕಾದ್ ತಗೋಬೋದು, ಇಲ್ಲಾಂದ್ರೆ ಅವಲಕ್ಕಿ ಮಿಕ್ಸ್ ಮಾಡಿರೋ ಇದು ಎಲ್ಲ ಇನ್ಸ್ಟೆಂಟಾಗಿ ರೆಡಿ ಆಗಿರುವಂಥ ಪುಡಿ ಮಾಡಿ ತಗೋಬೋದು ಅವಲಕ್ಕಿನ.
ಹ್ಞೂ ಹ್ಞೂ ಅಷ್ಟೆ. ಹ್ಞೂ
ಇದು ಇದು ತಗೊಂಡ್ರೆ ನೀವು ಬರೀ ಅವಲಕ್ಕಿಗೆ ಬಿಸಿ ನೀರು ಹಾಕೊಂಡು ಕಲ್ಸ್ಕೊಂಡು ತಿನ್ಬೇಕಷ್ಟೇ.
ಅಷ್ಟೆ. ಇವನ್ ತಣ್ಣೀರು ಹಾಕ್ಬೋದು, ಏನು ತೊಂದರೆ ಇಲ್ಲ.
ಹ್ಮ್
ಬಿಸಿ ನೀರು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ, ಯಾಕಂದರೆ ಅದು ನಾವು ಬಾಯ್ಲ್ ಮಾಡಲ್ಲ ಅಲ್ವಾ, ಹಂಗಾಗಿ ಸ್ವಲ್ಪ ಬಿ ಬೆಚ್ಚಗಿರೋ ನೀರಿದ್ರೆ ಚೆನ್ನಾಗಿರುತ್ತೆ.
ಹ್ಮ್
ರೆಡಿ ಇದೆ.
ಗೊಜ್ಜು ಅವಲಕ್ಕಿ ತುಂಬಾ ಕಲರ್ಫುಲ್ ಆಗಿ ರೆಡಿ ಇದೆ.
ಇನ್ನೊಂದು ಟಿಪ್ಸು, ಈಗ ಯಾರಾದರೂ ಮನೇಲಿ ಮಾಡ್ಕೊಳ್ಳೋರು ಇದ್ದರೆ ಕಡಲೆ ಬೀಜನ ಬೇಕಾದವರು ಸಪ್ರೇಟ್ ಮಾಡಿ ಇಟ್ಕೋಬೋದು.
ಹ್ಮ್ ಹ್ಮ್
ಇವಾಗ ನಾನು ಇಲ್ಲಿ ಇನ್ಸ್ಟೆಂಟ್ ಮಾಡೋಕ್ಕೆ ಅಂತ ನಾನು ಒಗ್ಗರಣೆಗೆ ಹಾಕಿದೆ. ಈಗ ನಾನು ಏನು ಮಾಡ್ತೀನಿ, ಕಳಿಸೋದಾದರೆ ಸಪ್ರೇಟ್ ಕಡಲೆ ಬೀಜನ ಫ್ರೈ ಮಾಡಿ ಎತ್ತಿಟ್ಕೊತೀನಿ.
ಹ್ಮ್
ಹಾಂ, ಆಮೇಲೆ ಲಾಸ್ಟಲ್ಲಿ ಹಾಕ್ತೀನಿ ನಾನು, ನೀರು ಜೊತೆ ಮಿಕ್ಸ್ ಮಾಡಲ್ಲ.
ಹ್ಮ್ ಹ್ಮ್
ಅದು ಯಾರ್ಯಾದ್ರೂ ಮಾಡ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ, ಮನೆ ಊಟ ಬೇಕು ಅಂತಂದ್ರೆ ನನ್ನ ನಂಬರ್ ಇರುತ್ತಲ್ವ, ಕೇಳಿದ್ರೆ ನಾನು ಕಳಿಸ್ಕೊಡ್ತೀನಿ. ಈಗ ಸೇಮ್ ನಾನು ಏ ಯಾವ ಮೆಥಡಲ್ಲಿ ಮಾಡಿದ್ದೀನಿ ಇದೇ ಮೆಥಡಲ್ಲಿ ಅವ್ರ ಮನೆಗೂ ಹೋಗುತ್ತೆ.
ಓಕೆ. ಹ್ಞೂ ಇವತ್ತು ಮಕ್ಕಳನ್ನ ಕಳಿಸಿ ನಂಗೆ ಅಡುಗೆ ಮಾಡ್ಕೊಳಕ್ಕೆ ಬೇಜಾರಾಗಿದೆ ಅಂತ ಹೇಳಿ ಬಂದಿದ್ದಕ್ಕೂ ಒಳ್ಳೆ ಸಾತ್ವಿಕ ಆಹಾರ ಗೊಜ್ಜು ಅವಲಕ್ಕಿ ರೆಡಿಯಾಗಿದೆ. ಟೇಸ್ಟ್ ನೋಡ್ತೀನಿ, ನನಗೂ ಟೈಮ್ ಆಗ್ತಾ ಇದೆ, ಮಕ್ಕಳು ಬರ್ತಾರೇನು, ತಿಂದ್ಬಿಟ್ಟು ಹೋಗ್ಬಿಡ್ತೀನಿ.
ಏನಾದರೂ ಕಡಿಮೆ ಅನಿಸ್ತಾ ಇದೆಯಾ?
ಕರೆಕ್ಟಾಗಿದೆ.
ಕರೆಕ್ಟಾಗಿದೆಯಾ? ವರ್ಕ್ ಮಾಡೋರಿಗೆ ಈಗ ಆಚೆ ಕಡೆಗೆ ಅವರು ನೈನ್ ಓ ಕ್ಲಾಕ್ ಮನೆ ಬಿಡಬೇಕಿರುತ್ತೆ, ಬಾಕ್ಸ್ಗೆ ರೆಡಿ ಇರಲ್ಲ.
ಹ್ಞೂ
ಅಂಥವರಿಗೆಲ್ಲ ಏನು ಒಂದು ಅವರು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ಒಂದು ನೀರಲ್ಲಿ ಹಾಕ್ಬಿಟ್ಟು ಹೊಟ್ಟೋದ್ರೆ ಹತ್ತು ನಿಮಿಷಕ್ಕೆ ರೆಡಿ ನೆನ್ಸು ರೆಡಿಯಾಗಿರುತ್ತೆ, ಬಾಕ್ಸ್ಗೆ ಹಾಕೊಂಡು ಹೋಗ್ತಾ ಇರ್ಬೋದು.
ಹೌದು, ತುಂಬ ಚೆನ್ನಾಗಿತ್ತು, ಚೆನ್ನಾಗಿದೆ, ತಿಂತಾ ಇದ್ದೀನಿ. ಸೊ ನೀವು ಗೊಜ್ಜು ಅವಲಕ್ಕಿ ಮಾಡ್ಕೊಂಡು ತಿನ್ನಿ. ಮಾಡೋಕ್ಕಾಗದೇ ಇದ್ದರೆ ಶಿಲ್ಪ ಅವ್ರ ಹತ್ರ ಪುಡಿ ಇದೆ ಅಥವಾ ರೆಡಿಮೇಡು ಇದೆ. ಎಲ್ಲ ಟ್ರಿಪ್ಪಿಗೆ ಹೋಗೋರಿಗೆಲ್ಲ ಬರೀ ಬಿಸಿನೀರು ಹಾಕೊಂಡು ಕಲ್ಸ್ಕೊಂಡು ತಿನ್ಬೋದು. ಟೈಮ್ ಇಲ್ಲ ಅನ್ನೋರಿಗೆ, ಜರ್ನಿಲಿ ಹೋಗೋರಿಗೆ ಯಾರಾದರೂ ಬೇಕು ಅಂದರೆ ಶಿಲ್ಪ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಮನೇಲಿ ಬೇಕಂದರೆ ನೀವೇ ಮಾಡ್ಕೊಂಡು ತಿನ್ನಿ. ಗೊಜ್ಜು ಅವಲಕ್ಕಿ ತುಂಬ ಚೆನ್ನಾಗಿದೆ. ಎಸ್ ಶಿಲ್ಪ ಅವರೇ, thank you so much.
ಹ್ಞೂ ಒಂದೇನಂದರೆ ನಾನು ನಿಮಗೆ thanks ಹೇಳಬೇಕು, ನೀವು ಬಂದಿದ್ದೀರಲ್ಲ ಅದಕ್ಕೆ ನಾನು ನಿಮಗೆ ತುಂಬ ಹೃದಯದ ಒಂದು ಧನ್ಯವಾದಗಳು. ಒಂದು ಮತ್ತು ಇನ್ನೊಂದು, ಈಗ ಹೆಣ್ಮಕ್ಳಿಗೆ ಆಗಲಿ ನಾವು ಮನೇಲಿ ಕೂತ್ಕೊಂಡಾಗ ನನಗೇನು ಆಗಲ್ಲ, ನನ್ನ ಕೈಲಿ ಆಗಲ್ಲ, ಆಗುತ್ತೆ ಅನ್ನೋದನ್ನ ನಾವು ನಿಜವಾಗ್ಲೂ ಅದು ಯೋಚನೆ ಮಾಡ್ತೇನೆ.
ಹ್ಞೂ ಹ್ಞೂ
ನಮ್ಮ ಕೈಲಿ ಎಲ್ಲ ಸಾಧ್ಯ ಅಲ್ವಾ?
ಹ್ಞೂ
ಅದನ್ನು ನಾವು ಏನು ಒಂದು ತುಂಬ ನೆಗೆಟಿವ್ ಥಾಟ್ಸು ತುಂಬ ಬರುತ್ತೆ. ಈಗ ನಾವು ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಬರೀ ಮನೆ ಕೆಲಸ ಇಷ್ಟೇ, ಸಂಸಾರ, ಮನೆ ಕೆಲಸ, ಅಡುಗೆ ಮಾಡು, ಮನೆ ಕ್ಲೀನ್ ಮಾಡು, ಇದೇ ಆಗ್ಬಿಡುತ್ತಲ್ವ ಜೀವನ.
ಎಸ್ ಹ್ಞೂ
ತುಂಬ ಹೆಣ್ಮಕ್ಳಿಗೆ ಈ ಥರ ಇದೆ ಸಿಚುವೇಶನ್ ಬಂದಾಗ.
ಹ್ಞೂ
ಸೊ ಅದನ್ನು ಬಿಟ್ಟು ನಾವು ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು, ಅಂದರೆ ಅವರಿಗೆ ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಅನ್ನೋ ಒಂದು ಒಂದು ಕಲೆ ಇದ್ದೇ ಇರುತ್ತೆ. ಏನಂದರೆ ಅದನ್ನು ಅವರು ಕಂಡಿಡ್ಕೋಬೇಕು, ನನಗೆ ಏನು ಇಂಟ್ರೆಸ್ಟ್ ಇದೆ ಅದನ್ನೇ ಅವರು ಫೋಕಸ್ ಮಾಡಿಕೊಂಡು. ತಾಳ್ಮೆ ಬೇಕು ಮೇಯ್ನಾಗಿ, ಎಲ್ಲದಕ್ಕೂ ತಾಳ್ಮೆ ಅನ್ನೋದು ತುಂಬ ಬೇಕು.
ಹ್ಞೂ ಹ್ಞೂ
ನಾನು ಇವಾಗ ಕರೆಕ್ಟಾಗಿ ಇದು ಮಾಡ್ತಿದ್ದೀನಿ, ಎರಡು ವರ್ಷ ಕಾದಿದ್ದೀನಿ. ಹಾಂ, ಎರಡು ವರ್ಷದಿಂದ ನಾನು ಎಷ್ಟು ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ ಅಂದರೆ, ಒಂದು ನಾನು ಸಕ್ಸಸ್ ಮಾಡಲೇಬೇಕು ಮಾಡಲೇಬೇಕು, ಎವ್ರಿ ಒನ್ ನನ್ನ ಇದ್ರಲ್ಲೂ ಅದೇ ಬರುತ್ತೆ, ಮಾಡಬೇಕಲ್ಲ ಮಾಡಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಪಾಸಿಟಿವ್ಗಿಂತ ನೆಗೆಟಿವ್ ತುಂಬ ಬರುತ್ತೆ. ಅರ್ಧ ನಿಮಗೆ ಒಂದು ಫಿಫ್ಟಿ ಪರ್ಸೆಂಟ್ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಅದು ಸಿಗದೆ ನಮಗೆ ನೆಗೆಟಿವ್ ನೈಂಟಿ ಪರ್ಸೆಂಟ್ ಸಿಗುತ್ತೆ.
ಹ್ಞೂ
ಅದನ್ನು ನಾವು ಮೀರಿ ತಗೋಬೇಕು. ನಾವು ಎಷ್ಟು ಕಂಟ್ರೋಲ್ ಮಾಡಿಕೊಂಡು ನಾನು ಪಾಸಿಟಿವ್ ಆಗಿ ಹೋಗ್ಬೇಕು ಹೋಗಬೇಕು ಅಂದರೆ ಅದು ಹೊರಗಡೆ ಬರೋದು ಸ್ವಲ್ಪ ಕಷ್ಟ. ಅದು ಹೊರಗಡೆ ಬಂದರೆ ನಾವು ಏನು ಬೇಕಾದ್ರೆ ಸಾಧನೆ ಮಾಡ್ಬೋದು.
ಇನ್ಸ್ಟಂಟ್ ರಸಂ ಪುಡಿನೂ ಮಾಡ್ತೀರಾ ನೀವು?
ಮ ರಸಮ್ಮು, ಇವನ್ ಸಾಂಬಾರು ಪುಡಿ, ಒಗ್ಗ ಅದಕ್ಕೆ ಎಲ್ಲನೂ ಆಗಿರುತ್ತೆ, ಒಗ್ಗರಣೆ ಎಲ್ಲ ಆಗಿರುತ್ತೆ.
ಹ್ಞೂ
ಇವನ್ ಬೇಳೆ, ಬಿಸಿ ನೀರು, ಜಸ್ಟ್ ನೀರು ತುಂಬ ಬಾಯ್ಲ್ ಮಾಡ್ಕೊಂಡು ಕುದಿಸ್ಕೊಂಡು ನೀರು ಹಾಕಿದ್ರೆ ಸಾಂಬಾರು ರೆಡಿ.
ಹ್ಞೂ
ರೈಸ್ ಹಾಕೊಂಡು ಮಾಡಿ ಶು ಎಲ್ಲ ಒಂದೊಂದು ಶುರು ಮಾಡಿಬಿಟ್ಟಿದ್ದೀನಿ ಇವಾಗ.
ಓ, ಇದೆಲ್ಲ ನೀವು ಮನೇಲೇ ಮಾಡಿಕೊಡ್ತೀರಾ? Okay, wow,
so ಟೈಮ್ನ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ.
so great lady. ನಿಮ್ಮ ಬಿಸ್ನೆಸ್ ಹೀಗೆ ಸಕ್ಸಸ್ ಆಗಲಿ. ದೊಡ್ಡ ಮನೇಲೇ ಮಾಡ್ತಿರುವಂಥ ಬಿಸ್ನೆಸ್ಸು, ನೀವು ಹೇಳ್ದಂಗೆ ಒಂದು ಐದಾರು ಜನಕ್ಕೆ, ಹತ್ತು ಜನಕ್ಕೆ, ಇಪ್ಪತ್ತು ಜನಕ್ಕೆ ಕೆಲಸ ಕೊಡೋ ಥರ ಆಗಿ, ಎಂಟರ್ಪ್ರಿನರ್ ಆಗಿ ಬಿಲ್ವಾ ಹೋಮ್ ಮೇಡ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗೆ ಮತ್ತು ನಿಮ್ಮ YouTube channel Bilva at corner in Kannada ಆ ಚಾನಲ್ಗೂ ತುಂಬ ಒಳ್ಳೇದಾಗಲಿ.
ನಿಜವಾಗ್ಲೂ ಅದು ಕೆಲಸ ಕೊಡಬೇಕು ಇವಾಗ. ಹ್ಞೂ
Bilva at corner in Kannada ಚಾನಲ್ನ ಓನರ್ ಶಿಲ್ಪಾ ಅವರು ನೋಡಿ, ನಿಮ್ಮ ಒಳ್ಳೊಳ್ಳೆ ಅಡುಗೆ ಮಾಡಿ ಹಾಕ್ತಾರೆ. ಜೊತೆಗೆ ಅವ್ರು ಯಾವಾಗಲೂ ಟ್ರೈ ಮಾಡೋದು ಯಾವಾಗಲೂ ಹೆಲ್ದಿ ಹೆಲ್ದಿ ಆಗಿರೋದನ್ನ ಬಳಸ್ತಾರೆ. ನಾನು ಉಂಡು ಹೋದೆ ಕೊಂಡು ಹೋದೆ ತರ ಮಾಡ್ತಿದ್ದಾರೆ ಇವರು.
ಇದ್ದೀನಿ.
ನನಗೆ ಈಗ ಬರೀ ಗೊಜ್ಜವಲಕ್ಕಿ ತಿನ್ನಿಸಿ ಕಳ್ಸಿದ್ದಲ್ದೆ ಡಬ್ಬಿ ಕಟ್ಟಿ ಸಾಂಬಾರು ಮಾಡಿ ಅನ್ನ ಮಾಡಿ ಇವತ್ತು ಇಡೀ ದಿನ ಅಡುಗೆನೆ ಮಾಡ್ಬೇಡಿ ನೀವು, ರಾತ್ರಿನೂ ಇದೇ ತಿನ್ನಿ ಅಂತ ಹೇಳಿ ಕೊಟ್ಟು ಕಳಿಸಿದ್ದಾರೆ ನಮ್ಮ ಅಕ್ಕನ ತರ ಇವರು.
ಸಾಂಬಾರು
ಕೈ ರುಚಿ ನೋಡಕ್ ಬನ್ನಿ.
ಈಗ ಅಂತಲ್ಲ ಸವಿತಾ, ಈಗ ಮನೆಗೆ ಯಾರೇ ಬಂದರೂ ನಾನು ಮನೇಲೂ ಅಷ್ಟೇ, ಈಗ ಅಕ್ಕನೇ ಆಗಲಿ ಪಕ್ಕನೇ ಯಾರಾದರೂ ಅಂದರೆ ನೇಬರ್ಸ್ ಆಗಲಿ ಎಲ್ಲೇ ಆಗಲಿ ಯಾರಿಗಾದ್ರು ಯಾರು ಇಲ್ಲ ಅಂತಂದರೆ ಸ್ವಲ್ಪ ನನ್ನ ನಮ್ಮ ಕಡೆಯಿಂದ ಹೋಗ್ತಾ ಇರುತ್ತೆ.
ಹ್ಮ್
ಇವನ್ ಅಡುಗೆ ಏನಾದರೂ ಆಗಲಿ ನನ್ನ ಕೈಲಿ ಏನಾಗುತ್ತೆ ಅದು ಓಕೆ ನಾನು ತಂದು ಕೊಡ್ತೀನಿ ಅಂತ ಅದು ಸ್ವಲ್ಪ ಅಭ್ಯಾಸ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅದು ಒಂದೊಂದು ಅನ್ನ ಒಂದೊಂದು ಅಗಳಿಗೂ ಆ ವ್ಯಾಲ್ಯೂ ಅನ್ನೋದು ಇರುತ್ತಲ್ವ, ಅದು ತುಂಬ ನೋಡ್ಬಿಟ್ಟಿದ್ದೀನಿ ಚಿಕ್ಕ ಅಷ್ಟೇ.
ಹ್ಮ್ thank you so much. ಮಕ್ಕಳಿಗೆ ಟೈಮ್ ಆಗಿದೆ ಅಂತ ಅದನ್ನು ಒಯ್ದು ಈಗ ಮಕ್ಳಿಗೆ ಊಟ ಮಾಡಿಸಿ ಕಟ್ತಾ ಇದ್ದಾರೆ. ನಾನು ಹೊರಡ್ತೀನಿ ಹಾಗಾದ್ರೆ. ಹ್ಮ್ ಬಾಯ್ ಬಾಯ್.
ಹಾಂ, ಹೊರಡಿ ಹೊರಡಿ ಬಾಯ್.
ಬಾಜು ಮನೆಗೆ ಯಾವಾಗವಾಗ ಬರ್ತಾ ಇರಬೇಕು ಅಂತ ಇದಕ್ಕೆ ಹೇಳೋದು.
ಅಲ್ವಾ, ಈ ಥರ ಇರುತ್ತೆ
ಪಕ್ಕದ ಮನೆಯವ್ರ ಜೊತೆಗೆ ಗೆಳೆತನ ಮಾಡ್ಕೊಳ್ಳೋದು, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ನಮಗೊಂಚೂರು ಬೇಜಾರಾದಾಗ ಅವ್ರ ಜೊತೆ ಬಂದು ಮಾತಾಡಿದಾಗ ನಮಗೂ ಚೀರ್ಫುಲ್ ಆಗ್ತೀವಿ.
ಒಳ್ಳೆಯದು. ಒಂದು ಕಾಮಿಡಿ ಏನು ಗೊತ್ತಾ ಶಿಲ್ಪ, ನೀ ನಮ್ಮ ಅಲ್ಲಿ ಪಕ್ಕದ ಮನೆ ಈಗಿರೋದು, ನೀನು ಇರೋ ತನಕ ಏನು ಟೆನ್ಷನ್ ಇಲ್ಲ ಶಿಲ್ಪ, ಇನ್ನೂ ಒಂದಷ್ಟು ವರ್ಷ ನೀ ಯಾವ ಕಡೆಗೂ ಹೋಗ್ಬೇಡ, ಇಲ್ಲೇ ಇರೋ ಅಂತ. ಯಾಕಂದರೆ ಅವಾಗವಾಗ ಎಕ್ಸ್ಚೇಂಜ್ ಇರುತ್ತೆ, ಏನಾದರೂ ಒಂದು ಎಕ್ಸ್ಚೇಂಜ್ ಇರುತ್ತೆ.
ಹ್ಮ್
ಟಿ ಒಂದು ಸ ಈ ಥರ ಏನೇ ಮಾಡಿದ್ರು ಅವ್ರ ಮನೆಯಿಂದ ನಮ್ಮ ಮನೆಗೆ ಬರುತ್ತೆ, ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗುತ್ತೆ, ಆ ಥರ.
ಹ್ಮ್ ಹ್ಮ್ ಹ್ಮ್.